Full tight driver ಅಂತೂ ಫುಲ್ ಟೈಟ್. ಅವ್ನು ತೋರಿಸ್ದ, 1 ಕಿಲೋಮೀಟರ್ ತನಕ ಕರ್ಕೊಂಡೋದ ಹೋದ ಹೋದ ಲಾಸ್ಟಿಗೆ ಅವ್ನು ಕೇಳ್ತಾನೆ ನನ್ನ ರೂಮಿಗೆ ಬಂದ್ಬಿಡು ಅಂತ. ಹೆಚ್ಚು ಲಾರಿ ಡ್ರೈವರ್ಸೇ. ರಾತ್ರಿ ಊಟ ಆದ್ಮೇಲೆ ರಮ್ಮ ವಿಸ್ಕಿನೂ ಆಫರ್ ಮಾಡ್ತಿದ್ದಾರೆ. ಹುಡುಗಿ ತುಂಬಾ ಬೋಲ್ಡ್ ಆಗಿದ್ದಾಳೆ, ಯೂಸ್ ಮಾಡ್ಕೋಬಹುದು ಹಾಗೀಗೆ ಅಂತ ಇತ್ತು.
आप ड्राइवर है।
ಲಗ್ತೀನೇನಾ ಪಾಪ ಈ ಹುಡುಗ ಬೇಡ ಅಂತ ಹೇಳ್ತಾರೆ. ಅದು ನಾನು ಸರ್ ವಿಶೇಷ ಏನಂದ್ರೆ ಈ 999 ಮಾಡೋಕ್ಕಿಂತ ಮುಂಚೆ ಒಂದು ಟ್ರಯಲ್ ಅಂಡ್ ಎರರ್ ಅಂತ ಒಂದು ಮಾಡಿದ್ದೆ.
ಹಾಂ
ಬೆಂಗಳೂರು ಟು ಗೋವಾ ತನಕ ಹಿಚೈಕಿಂಗ್ ಮಾಡಿ. ಯಾಕೆ ಗೊತ್ತಾ, ನಾನು ಜಾಬ್ ಬಿಡ್ತಾ ಇದ್ದೀನಿ, ದೊಡ್ಡ ರಿಸ್ಕ್ ತಗೊಳ್ತಾ ಇದ್ದೀನಿ.
ಹಾಂ
ಹಿಚೈಕಿಂಗ್ ನಂಗೆ ಆಗುತ್ತಾ ಇಲ್ಲ ಅಂತ ನಾನು ನೋಡ್ಕೋಬೇಕಲ್ಲ, ಅದಕ್ಕೆ ನಾನು ಬೆಂಗಳೂರು ಟು ಗೋವಾ ಒಂದು ಮಾಡಿದ್ದೆ.
ಹ್ಞೂ ಹ್ಞೂ
ಅದನ್ನ ಸುಮಾರು ಒಂದು 14 ಲಕ್ಷ ಜನ ನೋಡಿದ್ದಾರೆ.
ವಾವ್.
ಅಲ್ಲಿ ನನಗೆ ಕಾನ್ಫಿಡೆನ್ಸ್ ಬಂತು, ಓ ಈ ಕಂಟೆಂಟ್ ಓಡುತ್ತೆ, ಯಾರೂ ಮಾಡಿಲ್ಲ, ಡಿಫ್ರೆಂಟ್ ಆಗಿದೆ.
ಹಾಂ
ಬೆಂಗಳೂರು ಟು ಗೋವಾ ಮಾಡಿದ್ದೀನಿ, ಯಾಕೆ ಬೆಂಗಳೂರು ಟು ಹೋಲ್ ಎಲ್ಲ ರಾಜ್ಯಗಳಿಗೆ ಹೋಗಿ ಬರಬಾರ್ದು ಅಂತ ನಾನು 999 ಮಾಡಿದ್ದು.
ಓಕೆ. ಸೊ ಫಸ್ಟ್ ಟೆಸ್ಟಿಂಗ್ ಹೋದ್ರಲ್ಲ, ಅವಾಗ ಒಂದೇ ಲಾರಿನಾ ಅಥವಾ ಬೇರೆ ಬೇರೆ?
ಇಲ್ಲ ಇಲ್ಲ, ಅದು ಬೇರೆ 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 ಬೈಕ್, ಕಾರು ನಡ್ಕೊಂಡು ಹೋಗಿದ್ದೀನಿ 5-5 ಕಿಲೋಮೀಟರು.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಒಂದು ಲಾರಿ. ಸೊ ಹಿಂಗೆ ಮಾಡಿ ಮಾಡಿ ಗೋವಾ ತನಕ ಹೋಗಿರೋದು.
ವಾವ್.
ಅದು ಸಿಕ್ಕಾಪಟ್ಟೆ ವೈರಲ್ ಆಗೋಯ್ತು.
ಸೊ ನಿಮ್ಮ ಕಾನ್ಫಿಡೆನ್ಸ್ ಬಂತು.
ಕಾನ್ಫಿಡೆನ್ಸ್ ಫುಲ್ ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡ್ತು ನನಗೆ. ಕೆಲಸ ಬಿಡೋದೇ ಇವಾಗ ನಾನು, ಯಾಕಂದರೆ ಇನ್ನು ಸುಮ್ಮನೆ ಕೂರಕ್ಕಾಗಲ್ಲ, ನೋಡೇ ಬಿಡೋಣ ಇದನ್ನ ಅಂತ.
ಹ್ಞೂ ಹ್ಞೂ ಸೊ ಶಿವಪ್ಪ ಅವ್ರ ಜೊತೆ ಗೋವಾಗೆ ಹೋದ್ಮೇಲೆ ಏನಾಯಿತು?
ಹಾಗೆ ಗೋವಾಕ್ಕೆ ಹೋದೆ. ಗೋವಾಕ್ಕೆ ಹೋದ್ಮೇಲೆ ಬಾರ್ಡರ್, ಕರ್ನಾಟಕ ಮತ್ತು ಗೋವಾ ಬಾರ್ಡರ್ ತನಕ ಅವ್ರು ಲಿಫ್ಟ್ ಕೊಟ್ಟಿರೋದು ನನಗೆ.
ಹ್ಞೂ
ಫಸ್ಟ್ ಡೇ ನಾನು ಕ್ಯಾಂಪ್ ಹಾಕಿದ್ದು ಬಾರ್ಡರಲ್ಲಿ ರಾತ್ರಿ.
ಎಲ್ಲಿ? ಹಾಂ
ಗೋವಾ ಮತ್ತು ಕರ್ನಾಟಕ ಬಾರ್ಡರ್ ಇದೆ, ಸೊ ಆ ಬಾರ್ಡರ್ ಹತ್ರನೇ ಕ್ಯಾಂಪ್ ಪಿಚ್ ಮಾಡಿದ್ದೆ.
ಹ್ಞೂ ಹಾಂ ರೋಡಲ್ಲಿ?
ರಾತ್ರಿ ಅಲ್ಲೇ ಮಲಗಿದ್ದೀನಿ ರೋಡಲ್ಲೇ. ರೋಡ್ ಮೀನ್ಸ್ ರೋಡ್ ಸೈಡಲ್ಲಿ ಜಸ್ಟ್ ಒಂದು ಹಳೆ ಮನೆ ಸರ್, ಭೂತದ ಮನೆ ಥರ ಇತ್ತು ಅದು.
ಹಾಂ
ಆ ಮನೆ ಹತ್ರನೇ ನಾನು ರಾತ್ರಿ ಮಲಗಿದ್ದೆ. ಅಲ್ಲಿ ತನಕ ಲಿಫ್ಟ್ ಸಿಕ್ತು. ಮತ್ತೆ ಅಲ್ಲಿಂದ ಮತ್ತೆ ಗೋವಾ ಎಂಟರ್ ಆದೆ ನಾನು.
ಹಾಂ ಹಾಂ
ಮತ್ತೆ ಗೋವಾ ಎಲ್ಲ ಸ್ವಲ್ಪ ಬೀಚ್ ಅದಿದೆಲ್ಲ ನೋಡಿಕೊಂಡು ಅಲ್ಲೊಂದು ಹಾಸ್ಟೆಲ್ ಇತ್ತು, ಪಿಗಿ ಹಾಸ್ಟೆಲ್ ಅಂತ. ಅಲ್ಲಿ ನೋಡಿ 999 ನಾನು ಸ್ವಲ್ಪ ದುಡ್ಡು ಖರ್ಚು ಮಾಡಿದ್ದೀನಿ.
ಹ್ಞೂ
ಅಂದರೆ ಪಿಗಿ ಇದು ಹಾಸ್ಟೆಲ್, ಕೆಲವೊಂದು ಸ್ಟೇಯಿಂಗ್ ಅಲ್ಲೆಲ್ಲ ಖರ್ಚು ಮಾಡಿದ್ದೀನಿ.
ಹ್ಞೂ
ಮತ್ತು ಕೆಲವೊಂದು ಕಡೆ ಪ್ರಮೋಷನ್, ಯಾಕಂದರೆ ನನಗೆ ನನ್ನ ಹತ್ರ ಅವ್ರು ದುಡ್ಡು ತೊಗೊಂಡಿಲ್ಲ, ಯೂಟ್ಯೂಬರ್ ಅಲ್ವಾ, ನಮ್ಮದೊಂದು ಪ್ರಮೋಷನ್ ಮಾಡಿಬಿಡಿ ಅಂತ ಹಾಗೂ ಆಗಿದೆ.
ಹ್ಞೂ ಹ್ಞೂ ಟೆಂಟ್ ತೊಗೊಂಡು ಕ್ಯಾರಿ ಮಾಡಿದ್ರಿ.
ಹಾಂ,
ಎಲ್ಲಿ ನಿರ್ಜನ ಪ್ರದೇಶದಲ್ಲಿ ಹಾಕ್ತಿದ್ರಾ ಅಥವಾ ಜನ ಇರೋ ವಸತಿ ಪ್ರದೇಶ?
ಇಲ್ಲ ಸರ್, ನಾನು ನಿರ್ಜನ ಪ್ರದೇಶದಲ್ಲೇ ಹಾಕ್ತಿದ್ದೆ. ಯಾಕೆ ಗೊತ್ತಾ, ಭೂತ ಇದೆ ಇಲ್ಲೋ ಗೊತ್ತಿಲ್ಲ, ಆದರೆ ಮನುಷ್ಯರಿರೋ ಕಡೆ ಆಗಬಾರ್ದು ಅಂತ ಒಂದು ಕ್ಲಾರಿಟಿ ಇತ್ತು.
ಯಾಕೆ ಇನ್ನು ನಿರ್ಜನದಲ್ಲಿ ಹಾಕಿದ್ರೆ ಇನ್ನೂ ಅಪಾಯ ಅಲ್ವಾ?
ನಿರ್ಜನ ಪ್ರದೇಶದಲ್ಲಿ ಜನನೇ ಇರಲ್ಲಲ್ಲ ಸರ್, ಹಾಗಾಗಿ ಅಪಾಯ ಇಲ್ಲ. ಪ್ರಾಣಿಗಳಿದ್ರೂ ಲೈಟ್ ಎಲ್ಲ ಇರುತ್ತಲ್ಲ ಯೂಶಲಿ, ಆ ಲೈಟಿಗೆ ಹೋಗ್ಬಿಡುತ್ತೆ ಪ್ರಾಣಿಗಳು. ಬಟ್ ಮನುಷ್ಯರು ಪ್ರಾಬ್ಲಮ್ಮೇ, ಅವ್ರಿಗೆ ಗೊತ್ತೇ ಆಗಬಾರ್ದು ನಾನು ಅಲ್ಲಿದ್ದೀನಿ ಅಂತ. ಅಂಥ ಪ್ಲೇಸಲ್ಲೇ ನಾನು ಹಾಕಿ ನೆಕ್ಸ್ಟ್ ಡೇ ಹೇಳ್ತಿದ್ದೆ, ನಾನು ನಿನ್ನೆ ಇಲ್ಲೇ ಸ್ಟೇ ಆಗಿದ್ದೆ ಅಂತ. ಅವ್ರು ಶಾಕ್ ಆಗೋರು, ಏನೋ ನೀವು ನಿನ್ನೆ ಇಲ್ಲೇ ಸ್ಟೇ ಆಗಿದ್ರಾ ಅಂತ. ಅಲ್ಲಿ ತನಕ ನಾನು ಹೇಳ್ತಾನೆ ಇರಲಿಲ್ಲ.
ಹ್ಞೂ
ಸೊ ಒಂದಿನ ಕೂಡ ಬಂತು ನನಗೆ, ರೈಲ್ವೆ ಸ್ಟೇಷನಲ್ಲೂ ಸ್ಟೇ ಆಗೋಕ್ಕಾಗಿಲ್ಲ, ಎಲ್ಲಿ ಕ್ಯಾಂಪ್ ಹಾಕೋದು. ಆಮೇಲೆ ನನಗೆ ಐಡಿಯಾ ಬಂದಿದೆ ಪೊಲೀಸ್ ಸ್ಟೇಷನು.
Police station near by Google ಮಾಡಿದೆ, ಫೋನ್ ಮಾಡಿದೆ, ನಾನು ಈ ರೀತಿ ಟ್ರಾವೆಲರು, ನನಗೆ ಸೇಫ್ಟಿ ಇಲ್ಲ ಇಲ್ಲಿ, ನಾನು ಪೊಲೀಸ್ ಸ್ಟೇಷನಿಗೆ ಬರ್ತಾ ಇದ್ದೀನಿ, ನೀವೇ ನಂಗೆ ಸೇಫ್ಟಿ ಕೊಡಬೇಕು. ಅವ್ರು ನಗ್ತಾ ಇದ್ರು, ಒಳ್ಳೆ ಐಡಿಯಾ ಮಾಡಿದ್ಯಾ ನೀನು ಅಂತ.
ಯಾವ ಊರಲ್ಲಿ?
ಉತ್ತರಾಖಂಡ್.
ಉತ್ತರಾಖಂಡ್, ಓಕೆ. ಹಾಂ
ಉತ್ತರಾಖಂಡಲ್ಲಿ ಒಳ್ಳೆ ಐಡಿಯಾ ಮಾಡಿದ್ಯಾ ಬಾರಮ್ಮ ಅಂತೆಲ್ಲ ಹೇಳಿ ಅವತ್ತು ಅವರೆಲ್ಲ ಗುಲಾಬ್ ಜಾಮೂನ್ ಎಲ್ಲ ಆರ್ಡರ್ ಮಾಡಿದ್ರು ಅನ್ಸುತ್ತೆ. ಆ್ಯಕ್ಚುಲಿ ನಂಗೆ ಪರ್ಸ್ನಲಿ ಗುಲಾಬ್ ಜಾಮೂನ್ ತುಂಬ ಇಷ್ಟ ನೋಡಿ.
ಹಾಂ
ನಾನು ಹೋಗಿದ್ದ ದಿನಾನ ಅವರು ಆರ್ಡರ್ ಮಾಡಿದ್ದಾರೆ, ನಾನು ತಿಂದೆ, ಚೆನ್ನಾಗಿ ನನಗೆ ಆಯ್ತಮ್ಮ ನೀನು ಇಲ್ಲಿ ಮಲ್ಕೋ ಅಂದರು. ಅಲ್ಲೇ ಮಲ್ಕೊಂಡು ನಾನು ನೆಕ್ಸ್ಟ್ ಡೇ ಅಲ್ಲಿಂದ ಮತ್ತೆ ಕಂಟಿನ್ಯೂ. ಯಾಕಂದರೆ ವಾಶ್ರೂಮ್ ವ್ಯವಸ್ಥೆ ಕೂಡ ಇಂಪಾರ್ಟೆಂಟ್.
ಹ್ಞೂ
ಪೊಲೀಸ್ ಸ್ಟೇಷನಲ್ಲಿ ಇದ್ದೇ ಇರುತ್ತೆ, ರೈಲ್ವೆ ಸ್ಟೇಷನಲ್ಲಿ ಇದ್ದೇ ಇರುತ್ತೆ.
ಹ್ಞೂ ಬಟ್ ಹಾಂ, ರೋಡ್ ಸೈಡ್ ಹಾಕಿದಾಗ
ಪೆಟ್ರೋಲ್ ಬಂಕ್ ರೋಡ್ ಸೈಡ್ ಅಂದರೆ ಎಸ್ಪೆಷಲಿ ಪೆಟ್ರೋಲ್ ಬಂಕ್, ಎಲ್ಲಿ ಪೆಟ್ರೋಲ್ ಬಂಕ್ ಇದೆ ಅಲ್ಲಿ ನೋಡಿಕೊಂಡು ಕ್ಯಾಂಪ್ ಪಿಚ್ ಮಾಡಬೇಕು.
ಹ್ಞೂ ಅದರ ನಿಯರೆಸ್ಟು.
ಹಾಂ, ನಿಯರೆಸ್ಟ್.
ಹ್ಞೂ
ಯಾಕಂದರೆ ನೆಕ್ಸ್ಟ್ ಡೇ ನನಗೆ ವಾಶ್ರೂಮ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಆ ರೀತಿ ಪ್ಲ್ಯಾನ್ ಮಾಡಿನೇ ಮಾಡಿರೋದು. ರಾಜಸ್ಥಾನದಲ್ಲಿ ಪೆಟ್ರೋಲ್ ಬಂಕಲ್ಲಿ ಅವರಿಗೆ ಅವ್ರ ಮುಂದೆನೇ ಕ್ಯಾಂಪ್ ಪಿಚ್ ಮಾಡಿದ್ದೆ.
ಹ್ಞೂ
ರಾಜಸ್ಥಾನದಲ್ಲಿ ತುಂಬ ಒಳ್ಳೆ ವ್ಯಕ್ತಿಗಳು ರಾಜಸ್ಥಾನದಲ್ಲಿ ನನಗೆ ಸಿಕ್ಕಿರೋದು.
ಹ್ಞೂ
ಅವ್ರ ಆಶ್ಚರ್ಯದಿಂದ ನನಗೆ ನೋಡ್ತಾ ಇದ್ದಿದ್ದೇನೆಂದರೆ, ಅಲ್ಲಿ ಹುಡುಗಿಯರೆಲ್ಲ ಗುಂಗಟಲ್ಲಿರ್ತಾರೆ, ಒಂದಿಷ್ಟು ಫುಲ್ ಬಟ್ಟೆ ಹಾಕೊಂಡೇ ಇರ್ತಾರೆ.
ಹ್ಞೂ ಅರ್ಧ ಪರದೆ ಹಾಕೊಂಡಿರ್ತಾರೆ.
ಹ್ಞೂ, ಅವ್ರು ನನ್ನನ್ನು ಹೀಗೆ ನೋಡೋದು, ನಿನಗೆ ಎಷ್ಟು ಧೈರ್ಯ, ಹೇಗಿದು, ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ರ್ಯಾಪು ಬಿಲ್ಡ್ ಆಗ್ತಾ ಇತ್ತು. ಚೆನ್ನಾಗಿ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಹಿಮಾಚಲಿಂದು ಲೋಕಲ್ ಪೀಪಲ್.
अगर रूम इधर शेयरिंग में लेना तो मेरे साथ ले लो, फिर बढ़िया रूम।
ತುಂಬ ಪ್ರಾಬ್ಲಮ್ ಆಗಿರೋದು ನನಗೆ ಇದರಲ್ಲಿ ಹಿಮಾಚಲಲ್ಲಿ.
ಹ್ಞೂ
ಒಂದಿನ ಅದೇ ಒಂದು ಹಾಸ್ಟೆಲ್ ಹುಡುಕ್ತಾ ಇದ್ದೆ ಸ್ಟೇಯಿಂಗಿಗೆ. ಯಾಕಂದರೆ ಹಿಮಾಚಲ್ ಫುಲ್ ಗುಡ್ಡ ಸರ್, ಎಲ್ಲಿ ಕ್ಯಾಂಪ್ ಹಾಕಬೇಕು ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಎಲ್ಲ ಕಡೆನೂ ಒಂಥರ ಬೆಟ್ಟ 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 ಇರುತ್ತೆ, ಪ್ರಾಪರ್ ಪ್ಲೇಸು ಸಿಗಲ್ಲ, ಪೆಟ್ರೋಲ್ ಬಂಕಲ್ಲೂ ಜಾಸ್ತಿ ಜಾಗ ಇರಲ್ಲ, ಹಾಂ ಸಿಗಲ್ಲ ಬೇಗ.
ಹ್ಞೂ ಒಂದು ಬೈಲ್ ಸಿಗಲ್ಲ.
ನಾನು ಸರಿ ಇಲ್ಲಿ ಹಾಸ್ಟೆಲೇ ಬುಕ್ ಮಾಡೋಣ ಅಂತ ಮಾಡಿದಾಗ ಒಬ್ಬ ಫಾಲೋ ಮಾಡ್ತಿದ್ದಾನೆ, ಗೊತ್ತಾಯ್ತು. ಯಾಕಂದರೆ ಅಲ್ಲೆಲ್ಲ ಟೂರಿಸ್ಟ್ ಜಾಸ್ತಿ ಅಲ್ವಾ, ಸೋಲೋ ಟ್ರಾವೆಲರ್ಸ್ ಅಂದರೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಓ ನಿಮಗೆ ರೂಮ್ ಬೇಕಾ? ಹೌದು ಬೇಕು, ನನಗೆ ಬಜೆಟಲ್ಲಿ ಬೇಕು ಅಂತ. ಅವ್ನು ತೋರಿಸ್ದ, 1 ಕಿಲೋಮೀಟರ್ ತನಕ ಕರ್ಕೊಂಡೋದ ಹೋದ ಹೋದ ಲಾಸ್ಟಿಗೆ ಅವ್ನು ಕೇಳ್ತಾನೆ ನನ್ನ ರೂಮಿಗೆ ಬಂದ್ಬಿಡು ಅಂತ.
ಹ್ಞೂ
ಸೊ ನಾನು ಗೊತ್ತಾಯಿತು, ಇಲ್ಲ ಸರ್ ಅಂತೋಳಲ್ಲ ಅಂತ ಹೇಳಿ ನಾನು ಬಂದ್ಬಿಟ್ಟೆ.
ಹ್ಞೂ
ಮತ್ತು ನಾನು ಬೇರೆ ರೂಮ್ ಮಾಡಿದೆ. ಅವ್ನು ತುಂಬ ಫಾಲೋ ಮಾಡ್ತಿದ್ದ, ಅದೊಂದು ಸ್ವಲ್ಪ
ಬಟ್ ಅಟ್ಯಾಕ್ ಮಾಡೋ ಥರದ್ದು ಮಾಡಲಿಲ್ಲ.
ಇಲ್ಲ, ಎಲ್ಲೂ ಅಟ್ಯಾಕ್ ಮಾಡೋ ಥರ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಹ್ಞೂ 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 ಹ್ಞೂ
ಅದೇ ನಾನು ಹೇಳ್ತೀನಲ್ಲ, ನಮ್ಮ ಬಾಡಿ ಲ್ಯಾಂಗ್ವೇಜ್ ಹೇಗೆ ಇರುತ್ತೋ ಅಥವಾ ನನಗನ್ಸುತ್ತೆ ನನ್ನ ಗುಡ್ ಟೈಮ್ ಆದ್ರೂ ಎಲ್ಲ ರಾಜ್ಯದಲ್ಲೂ ಗುಡ್ ಟೈಮ್ ಸಿಗಲ್ಲಲ್ಲ ಸರ್.
ಹ್ಞೂ
ಎಲ್ಲಾದರೂ ಒಂದು ಕಡೆ ನಮ್ಮ ವ್ಯಕ್ತಿತ್ವ ಸರ್, ನನ್ನ ಪ್ರಕಾರ ನಾವು ಹೇಗೆ ಮಾತಾಡ್ತೀವಿ, ಎದುರುಗಡೆ ಇರುವ ಎಷ್ಟೇ ಕೆಟ್ಟ ವ್ಯಕ್ತಿ ಅಂತ ಬೇರೆಯವ್ರು ಹೇಳಿದ್ರು ಅವ್ರು ನಮ್ಮ ಜೊತೆ ಚೆನ್ನಾಗೇ ನಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಅವ್ರಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಸೊ ಆಮೇಲೆ ಗೋವಾಯಿಂದ ಎಲ್ಲಿಗೆ ಹೋದ್ರಿ?
ಗೋವಿಂದ ನೆಕ್ಸ್ಟ್ ಮುಂಬೈ,
ಯಾರು ಡ್ರಾಪ್ ಆಗಿದ್ದು?
ಮತ್ತೆ ಲಾರಿ, ಕಾರ್, ಬೈಕ್, ಹೆಚ್ಚು ಲಾರಿ ಡ್ರೈವರ್ಸೇ.
ಹ್ಞೂ.
ನನಗೆ ಡ್ರಾಪ್ ಕೊಟ್ಟಿರೋದು Lift.
Okay. So Mumbai to
Mumbai to ಮತ್ತೆ ಅಹಮದಾಬಾದ್, Gujarat.
Gujarat. ಹ್ಞೂ
ಅಹಮದಾಬಾದಿಂದ ಮತ್ತೆ ಜೈಪುರ್, ಜೈಪುರಿಂದ ಮತ್ತೆ ಅಮೃತ್ಸರ್, ಅಂದರೆ ಇದು ಪಂಜಾಬ್, ಪಂಜಾಬಿಂದ ಮತ್ತೆ ಹಿಮಾಚಲ್, ಶಿಮ್ಲಾ, ಹಾಗೆ ಸಿಕ್ಕಿಂ.
ಹ್ಞೂ ಹ್ಞೂ. ಪಂಜಾಬ್. ಹ್ಞೂ ಹ್ಞೂ
ಸೊ ಹಾಗೆ ನಾನು ಫುಲ್ಲು <laughs> ತುಂಬ ಅಡ್ವೆಂಚರಸ್ ಅನ್ಸಿರೋದು ಅಸ್ಸಾಮಲ್ಲಿ ಟ್ರೈಬಲ್ಸ್ ಮನೆಗೆ ಹೋದಾಗ.
ಹ್ಞೂ
ಅವರ ಮನೆಗಳು ಹೇಗಿದೆ ಅಂದರೆ ಬ್ಯಾಂಬೂ ಮನೆಗಳು, ಕೆಳಗೆಲ್ಲ ನೀರಿರುತ್ತೆ, ಮೇಲೆ ಬ್ಯಾಂಬೂಸ್ ಇರುತ್ತೆ.
ಹ್ಞೂ
ಆ ಬಿದಿರಿನ ಮನೆ ಅವ್ರದ್ದೆಲ್ಲ.
ಹ್ಞೂ
ಭಾಷೆ ಅವರಿಗೆ ಬರೋದೇ ಇಲ್ಲ. ಯಾವ ಭಾಷೆ, ಅಟ್ಲೀಸ್ಟ್ ಹಿಂದಿ ಆದರೂ ಮಾತಾಡ್ತಾರೇನೋ ಅಂದರೆ ಹಿಂದಿನೂ ಬರಲ್ಲ.
ಹ್ಞೂ
ಅವ್ರದ್ದು ಟ್ರೈಬಲ್ ಭಾಷೆ. ಮತ್ತು ಕುಡಿಯೋ ಅಭ್ಯಾಸ. ರಾತ್ರಿ ಊಟ ಆದಮೇಲೆ ರಮ್ಮ ವಿಸ್ಕಿನೂ ಆಫರ್ ಮಾಡ್ತಿದ್ದಾರೆ.
ಹ್ಞೂ
ನಾನು ಹೇಳಿದೆ, ಇಲ್ಲ ಅಣ್ಣ ಅದೆಲ್ಲ ಅಭ್ಯಾಸ ಇಲ್ಲ ಅಂತ ಹೇಳಿ ಸುಮ್ಮನಾದೆ.
ಹ್ಞೂ
ಬಟ್ ಅದರಲ್ಲಿ ಸ್ವಲ್ಪ ಡೇಂಜರಸ್ ಏನಿತ್ತು ಅಂದರೆ, ಅವರು ಹುಡುಗಿ ತುಂಬ ಬೋಲ್ಡ್ ಆಗಿದ್ದಾಳೆ, ಯೂಸ್ ಮಾಡ್ಕೋಬೋದು ಹಾಗೀಗೆ ಅಂತ ಇತ್ತು. ನಾನು ತುಂಬ ಸ್ಮಾರ್ಟ್ ವೇಯಿಂದ ಅವರ ಹೆಣ್ಮಕ್ಳು 3-4 ಜನ ಅವ್ರ ಮಧ್ಯದಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಟೆ.
ಹ್ಞೂ ಹ್ಞೂ.
ಅದೆಲ್ಲ ಸ್ಮಾರ್ಟ್ ವೇ ಅಂತ ನನಗೆ ಅನಿಸುತ್ತೆ. ಆಯಾ ಟೈಮಲ್ಲೇ ಡಿಸಿಷನ್ ತಗೋಬೇಕು, ಇಮ್ಮಿಡಿಯೇಟಾಗಿ ಮೈಂಡ್ಫುಲ್ ಆಗಿರಬೇಕು ಸರ್.
ಪ್ರೆಸೆನ್ಸ್ ಆಫ್ ಮೈಂಡ್ ಇರಬೇಕು. ಹ್ಞೂ
ನಾವು ಯಾರಾದಾದ್ರೂ ಮನೆಗೆ ಹೋಗ್ತಾ ಇದ್ದೀವಿ ಅಂದರೆ ಅವರಲ್ಲಿ ಏನು ಮಾತಾಡ್ತಿದ್ದಾರೆ, ಭಾಷೆ ಗೊತ್ತಿಲ್ಲ ಅಂದ್ರೂ ಸ್ವಲ್ಪ ಆದರೂ ನಾವು ಸೆನ್ಸ್ ಮಾಡಬೇಕು, ಏನು ಮಾತಾಡ್ತಿರ್ಬೋದು ಅವರು ಏನು ಅಂತ ಎಲ್ಲ. ಅವರು ಕುಡಿದ್ಬಿಟ್ಟಿದ್ದಾರೆ ಫುಲ್ಲು, ಅವ್ರದ್ದು ಬೇರೆ ಪ್ಲ್ಯಾನ್ ಇತ್ತೋ ಗೊತ್ತಿಲ್ಲ.
ಹ್ಞೂ
ಅವ್ರು ಕರೆದ್ರು ಕೂಡ ನೀನು ಇಲ್ಲಿ ಮಲ್ಕೋ ಬಾ ಅಂದರು ಅವರು. ನನಗೆ ಗೊತ್ತಾಯಿತು. ಸೊ ಅದಕ್ಕೆ ನಾನು ಬೇಗ ಹೋಗಿ ಈ 4-5 ಜನ ಹುಡುಗಿಯರಿದ್ರಲ್ಲ ಅವರ ಮಕ್ಕಳು, ಅವ್ರ ಮಧ್ಯದಲ್ಲಿ ಹೋಗಿ ಮಲ್ಕೊಂಬಿಟ್ಟೆ.
ಹ್ಞೂ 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 ಹ್ಞೂ
ಇದೆಲ್ಲ ಡೇಂಜರಸ್. ಈ ರೀತಿ ಟ್ರಾವೆಲ್ ನಾನು ಯಾರಿಗೂ ರೆಕಮೆಂಡ್ ಮಾಡೋದೇ ಇಲ್ಲ.
ಹ್ಞೂ.
ಯಾಕಂದರೆ ನಮ್ಮ ಥರ ಎಲ್ಲರೂ ಇರ್ತಾರಂತನೂ ಇಲ್ಲ, ಮತ್ತು ನನ್ನ ಮುಂದಿನ ಜರ್ನಿ ಎಲ್ಲನೂ ಚೆನ್ನಾಗಿರುತ್ತಂತನೂ ಇಲ್ಲ.
ಯಾಕಂದ್ರೆ ಇನ್ನೊಂದ್ಸಲ ಮತ್ತೆ ನೀವು ಟ್ರೈ ಮಾಡಿದ್ರೆ bad incident may happen.
Happen sir. ಆ ರಿಸ್ಕ್ ಅಂತೂ ತಗೋ.
ಹ್ಞೂ
ಯಾಕಂದರೆ ನಂಗೆ ಅಸ್ಸಾಮಲ್ಲಿ ಆ ಮಾಜುಲಿ ಟ್ರೈಬಲ್ ಮನೆಯಲ್ಲಿ ನನಗೆ ರಿಸ್ಕ್ ಇತ್ತು, ಶಿಮ್ಲಾದಲ್ಲಿ ನನಗೆ ರಿಸ್ಕ್ ಇತ್ತು, ಕೆಲವು ಲಾರಿ ಡ್ರೈವರ್ಸಿಂದ ರಿಸ್ಕ್ ಇತ್ತು ನನಗೆ.
ಹ್ಞೂ
ಬಟ್ ನಾನು ಅದನ್ನೆಲ್ಲ ಫೇಸ್ ಮಾಡಿ ಹೊರಗೆ ಬಂದೆ. ಆಮೇಲೆ ತುಂಬ ಜನ ಲಾರಿ ಡ್ರೈವರ್ಸೇ ನನಗೆ ಹೆಲ್ಪ್ ಮಾಡಿದರು.
ಹ್ಞೂ.
ಸೊ ಲಾರಿ ಡ್ರೈವರ್ಸ್ ಅಂದರೆ ಇಲ್ಲಿ ಜಡ್ಜ್ಮೆಂಟ್ ಅಲ್ಲ, ಅಂದರೆ ಎಲ್ಲ ಲಾರಿ ಡ್ರೈವರ್ಸ್ ಸರಿ ಇಲ್ಲ ಅಂತಲ್ಲ, ಎಲ್ಲ ಲಾರಿ ಡ್ರೈವರ್ಸ್ ಸರಿ ಇದ್ದಾರೆ ಅಂತನೂ ಅಲ್ಲ, ವ್ಯಕ್ತಿ ಅಷ್ಟೇ ಅಷ್ಟೇ.
ಆ ಇಂಡಿವಿಜುವಲಿಟಿ.
ಲಾರಿ ಒಂದು ಮೆಟೀರಿಯಲ್ ಅಷ್ಟೇ,
ಹ್ಞೂ ಹ್ಞೂ. ಅಲ್ಲ, ಮನುಷ್ಯ ಇಂಪಾರ್ಟೆಂಟು, ಅವನು ಹೆಂಗಿದ್ದಾನೆ ನನ್ನ.
ಮನುಷ್ಯ ಇಂಪಾರ್ಟೆಂಟ್, ಅವ್ರು ಹೇಗಿದ್ದಾರೆ ಅಷ್ಟೇ. आप लोग ग्रेट हो सच में। मतलब यहाँ से आप पानी लेके जाते हैं, हाँ, पीने का?
ಸೊ ಅಸ್ಸಾಂ ಮುಗಿಸ್ಕೊಂಡು ಮತ್ತೆ ವಾಪಸ್ ಒರಿಸ್ಸಾ ಕಡೆ.
ಇಲ್ಲ, ಅಸ್ಸಾಂ ಆದ್ಮೇಲೆ ಮತ್ತೆ ನಾಗಾಲ್ಯಾಂಡ್, ನಾಗಾಲ್ಯಾಂಡ್ ಆದ್ಮೇಲೆ ಮತ್ತೆ ಇದು ಮಣಿಪುರ್.
ಹಾಂ. ಹ್ಞೂ.
ಮಣಿಪುರಲ್ಲಿ ನೋಡಿ ವಿಶೇಷ ಅಂದ್ರೆ ಆ ಮಣಿಪುರ ಮತ್ತೆ ಮಿಜೋರಾಮ್, ತ್ರಿಪುರ ಇದೆಲ್ಲ ಮುಗಿಸ್ಕೊಂಡು ನಾನು ಆಂಧ್ರ ಪ್ರದೇಶ್ ಈ ಕಡೆಲ್ಲ ಬಂದ್ನಲ್ಲ, ಅದು ನಾನು ಬಂದ 15 ದಿನ ನಂತರ ಅಲ್ಲಿ ಮಣಿಪುರಲ್ಲಿ ಗಲಾಟೆಗಳು ಶುರು ಆಗಿದ್ದು.
ಓ,
ನಾನು ಬಂದಿದ್ದು 15 ದಿನ ನಂತರ. ನಾನೇನಾದ್ರೂ ಕುಕ್ಕಿ ಮತ್ತು ಹೌದು ಆ ಟ್ರೈಬ್ಸ್ ಗಲಾಟೆ ಶುರು ಆಯ್ತಲ್ಲ, ಚುರನ್ ಚಾನ್ಪುರ್ ಅಂತ, ಸಿಸಿಪುರ ಅಂತ ಹೇಳ್ತಾರೆ.
ಅದೇ ಈ ಕುಕಿ ಟ್ರೈಬ್ದೇನೋ ಗಲಾಟೆ ಐತೆ. ಹ್ಞೂ.
ನಾನು ಎಕ್ಸಾಕ್ಟ್ ಸಿಸಿಪುರದಲ್ಲೇ ಲಿಫ್ಟ್ ತಗೊಂಡು ಮುಂದೆ ಹೋಗಿರೋದು.
ಓಕೆ.
ಅವ್ರ ಅಲ್ಲಿನವರೆಲ್ಲ ನನ್ನ ನಂಬರ್ ತಗೊಂಡಿದ್ರು, ಎಲ್ಲರೂ ನಂಬರ್ ತಗೊಂಡು ನೀನು ಸೇಫಾಗಿ ಹೋದ್ಯಾ, ಸೇಫಾಗಿ, ಎಲ್ಲರಿಗೂ ಟೆನ್ಷನ್ನೇ, ಸೇಫಾಗಿ ಹೋದ್ಯಮ್ಮ ನೀನು ಅಂತೆಲ್ಲ. ಸಿಸಿಪುರದವರು ಇವತ್ತು ಕಾಲ್ ಮಾಡ್ತಾರೆ ಅವರು. ಅವ್ರು ಅವತ್ತು ಹೇಳಿದೆ, ಅದು ನಿನ್ನ ಪುಣ್ಯ, ನೀನು ಬೇಗ ಹೋದೆ, ಇನ್ನೊಂದು ನೀನೇನಾದರೂ ಇಲ್ಲೇ ಸ್ಟಕ್ ಆಗ್ತಿದ್ರೆ ದೊಡ್ಡ ಭಯಾನಕ ಇದು ನೋಡ್ತಿದ್ದೆ ನೀನು ಅಂತ. ಯಾಕಂದರೆ ಫುಲ್ ಮಣಿಪುರೇ ಸುಟ್ಟು ಹಾಕಿದ್ರು ಆ ಟೈಮಲ್ಲಿ, ಎಲ್ಲ ಬಂದಾಗ್ಬಿಟ್ಟಿದೆ, ಟ್ರಾವೆಲ್ ಇಲ್ಲ, ರೇಷನ್ ಇಲ್ಲ, ಎಲ್ಲರಿಗೂ ಭಾಳ ಬೇರೆ ಬೇರೆ ರೀತಿ ಕಷ್ಟ. ನಾನು ಹೋಗಿದ್ದ ಮನೆಗಳು ಸುಟ್ಟು ಭಸ್ಮ ಆಗಿದೆ.
ಹ್ಞೂ
ಅಲ್ಲಿ ಟ್ರಾವೆಲ್ ಮಾಡಿದ್ದು ಪ್ಲೇಸು. ನನ್ನನ್ನು ಹೋಸ್ಟ್ ಮಾಡಿದ್ರಲ್ಲ ಅವ್ರು ಸ್ವಲ್ಪ ಸ್ಟ್ರಾಂಗ್ ಇದ್ದವರಲ್ಲಿ, ಸ್ವಲ್ಪ ಅವ್ರ ಹತ್ರ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವರು, ಅವ್ರ ಮನೆಗಳು ಉಳ್ಕೊಂಡಿದೆ.
ಹ್ಞೂ
ಬಟ್ ಅಲ್ಲಿ ಕೆಳಗಿದ್ದ ಮನೆ ಎಲ್ಲ ಸುಟ್ಟೋಗಿದೆ. ಸೊ ಈ ರೀತಿನೂ ಕೇಳಿದ್ದೀನಿ.
ಹ್ಞೂ ಹ್ಞೂ ಆಮೇಲೆ ಹೆಂಗೆ ವೆಸ್ಟ್ ಬೆಂಗಾಲ್ ಕಡೆಯಿಂದ ಬಂದ್ರಾ?
ಹಾಂ, ನಾನು ಮತ್ತೆ ನೆಕ್ಸ್ಟ್ ವೆಸ್ಟ್ ಬೆಂಗಾಲ್ ಮತ್ತು ಬಿಹಾರ್ ಟಚ್ ಮಾಡಿದೆ, ಮತ್ತು ಜಾರ್ಖಂಡ್ ಮತ್ತು ಛತ್ತೀಸ್ಗಢಲ್ಲಿ ಇನ್ನೊಂದು ಹೊಸ ಚಾಲೆಂಜ್.
ಹ್ಞೂ ಹ್ಞೂ
ಅಲ್ಲಿ ಟ್ರೈಬಲ್ಸ್ ಇದು ನಕ್ಸಲೇಟ್ಸ್ ಜಾಸ್ತಿ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ.
ಹ್ಞೂ ಛತ್ತೀಸ್ಗಢ. ಹ್ಞೂ
ಎಲ್ಲರೂ ಹೇಳ್ತಾ ಇದ್ದಿದ್ದೆ, ನೀವು ಹೋಗಿ ಸ್ಟೈಲಲ್ಲಿ ಹಿಂಗೆ ವಿಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ನಿಮ್ಮನ್ನು ಒಳಗೆ ಹಾಕ್ತಾರೆ ಅಂತ.
ಹಾಂ, ಪೊಲೀಸರು.
ಪೊಲೀಸ್ರೇ.
ಹ್ಞೂ
ನಾನು ಅದಕ್ಕೆ ಹೀಗೆ ಈ ವಿಡಿಯೋ ಮಾಡ್ತಾ ಇದ್ದೆ, ಲಾರಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೆ ಅಷ್ಟೇ. ಕೆಳಗೆ ಹೋದಾಗ ವಿಡಿಯೋ ಮಾಡ್ತಾನೆ ಇರಲಿಲ್ಲ, ಯಾಕೆಂತ ಮಾಡಂಗೆ ಇಲ್ಲ.
ಹಾಂ ಹಾಂ, ಓಪನ್ ಪ್ಲೇಸಲ್ಲಿ ಮಾಡೋಂಗಿಲ್ಲ. ಹ್ಞೂ
ನಮ್ಮ ಬಗ್ಗೆ ಎಲ್ಲ ಇಲ್ಲ, ನಕ್ಸಲೇಟ್ಸೇ ನಮ್ಮ ಬಗ್ಗೆ ಎಲ್ಲ ಹೇಳ್ಬಿಟ್ರೆ ಅಂತ ಎಲ್ಲ ಶೂಟ್ ಮಾಡಿಬಿಡ್ತಾರೆ.
ಹ್ಞೂ
ಅಲ್ಲಿ ತುಂಬ ನಕ್ಸಲೇಟ್ಸ್ ಇವಾಗಲೂ ಇದ್ದಾರೆ. ಈಗ ರೀಸೆಂಟಾಗಿ ಒಂದು ಅದು ನ್ಯೂಸಲ್ಲಿ ಬಂದಿದೆಯಲ್ಲ ಗೊತ್ತಿಲ್ಲ ನನಗೆ, ಈಗ ರೀಸೆಂಟಾಗಿ ಮತ್ತೆ ಏನೋ ಆಗಿದೆ ಅಲ್ಲಿ.
ಇದೆಲ್ಲ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅಲ್ಲಿಂದ ಆಂಧ್ರ ಪ್ರದೇಶ್, ಏನು ಹೇಳ್ತಾರೆ ಇದು ಭುವನೇಶ್ವರ್, ಒಡಿಸ್ಸಾ, ಮತ್ತು ಆಂಧ್ರ ಪ್ರದೇಶ್, ಮತ್ತು ನಮ್ಮ ತಮಿಳ್ನಾಡು, ಚೆನ್ನೈ, ಆಮೇಲೆ ಕೇರಳ ಮತ್ತು ಕರ್ನಾಟಕ.
ಹ್ಞೂ ಹ್ಞೂ ಹ್ಞೂ
ಕೇರಳದಲ್ಲಿ ಮತ್ತೇನಂದರೆ, ಕೇರಳದಲ್ಲಲ್ಲ, ಚೆನ್ನೈಯಲ್ಲಿ ಡ್ರೈವರು ಚೆನ್ನೈ ತಮಿಳ್ ಭಾಷೆ ನಂಗೆ ಬರಲ್ಲ ಜಾಸ್ತಿ. ನಾನು ಡ್ರೈವರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀನಿ, ಹಿಂದಿಯಲ್ಲಿ ಇಂಗ್ಲೀಷಲ್ಲೆಲ್ಲ ಕನ್ವಿನ್ಸ್ ಮಾಡ್ತಾ ಇದ್ದೀನಿ. ಅವ್ರಿಗೆ ನನ್ನನ್ನು ಕೂರ್ಸ್ಕೊಳ್ಳೋಕೆ ಭಯ.
ಹ್ಞೂ
ಆ್ಯಕ್ಚುಲಿ ತುಂಬ ಜನ ಡ್ರೈವರ್ಸಿಗೆ ಒಂದು ಹುಡುಗಿನ ಕೂರಿಸ್ಕೊಳ್ಳೋದೇ ಒಂದು ಭಯ ಆಗುತ್ತೆ ಅವರಿಗೆ. ಯಾಕೆ ಅಂತ ಹೇಳಿದರೆ ತುಂಬ ಜನ ಡ್ರೈವರ್ಸ್ ನಂಗೆ ಹೇಳಿದ್ದಾರೆ, ಈ ರೀತಿ ಹುಡುಗಿಯರ ಹತ್ತುತ್ತಾರಂತೆ ಗಾಡಿಯಲ್ಲಿ, ಸ್ವಲ್ಪ ಮುಂದೆ ಹೋದ್ಮೇಲೆ ಅವ್ರದ್ದೊಂದು ಗ್ಯಾಂಗ್ ಬರುತ್ತಂತೆ.
ಹಾಂ ಹಾಂ
ಆ ಗ್ಯಾಂಗ್ ಬಂದುಬಿಟ್ಟು ಡ್ರೈವರಿಗೆ ಟಾರ್ಗೆಟ್ ಮಾಡ್ತಾರೆ.
ಹಾಂ
ವಿಂಡೋ ಎಲ್ಲ ಲಾಕ್ ಮಾಡ್ಕೊಂಡ್ಬಿಟ್ಟು ಅವ್ರ ಹತ್ರ ಏನೇನಿದೆ, ದುಡ್ಡು, ಗೋಲ್ಡ್, ಅದಿದು ಮೊಬೈಲ್ ಏನೆಲ್ಲ ಇದೆ ಎಲ್ಲ ಕಿತ್ಕೊಂಡು ಹೊಡೆದು ಕಳಿಸ್ತಾರೆ.
ಓಕೆ.
ಹಾಂ, ಕೊಡು ಇಲ್ಲಾಂದರೆ ಹೊಡಿತೀವಿ ಅಂತ.
ಹ್ಞೂ ಹ್ಞೂ
ಡ್ರೈವರ್ ಏನು ಮಾಡ್ತಾರೆ, 4-5 ಜನ ಬಂದಾಗ ಅವರು ಪಾಪ ಏನೋ ಒಂದು ಒಳ್ಳೆ ಮನಸ್ಸಿಂದ ಹುಡುಗಿ ಪಾಪ ಅಂತ ಏನೋ ಅಂದ್ಕೊಂಡು ಹತ್ತಿಸ್ತಾರೆ. ನನ್ನನ್ನು ಹಾಗೆ ನೋಡ್ತಾ ಇದ್ರು, ಮ್ಯಾಮ್ ನಿಮ್ದು ಏನಾದರೂ ಪ್ಲ್ಯಾನ್ ಇದೆಯಾ ಅದು ಇದು ಅಂತ.
ಹ್ಞೂ
ನಾನು ಹೇಳಿದೆ, ಸರ್ ಹಂಗೆ ಅನಿಸುತ್ತೆ ನಿಮಗೆ, ಯೂಟ್ಯೂಬರ್ ನಾನು, ಹಂಗಿಂಗಂತ. ಆಮೇಲೆ ನಾನು ಕನ್ವಿನ್ಸ್ ಮಾಡ್ತಿದ್ದೆ ವಿಡಿಯೋ ಎಲ್ಲ.
ತೋರಿಸ್ತಾ ಇದ್ರಿ ವಿಡಿಯೋ ಎಲ್ಲ ಯೂಟ್ಯೂಬಲ್ಲಿ.
ಹೌದು ಸರ್, ಭಾಳ ಕಷ್ಟ ಕನ್ವಿನ್ಸ್ ಮಾಡೋದು. ವಿಡಿಯೋದಲ್ಲಿ ನೋಡೋರಿಗೆ ಏನನ್ಸುತ್ತೆ, ಓ ಇವಳು ಲಿಫ್ಟ್ ತೊಗೊಂಡೋಗ್ಬಿಟ್ಲು. ಇಲ್ಲ, ನಾವು ತುಂಬ ಪಾರ್ಟನ್ನ ಡಿಲೀಟ್ ಮಾಡಿ ಮತ್ತೆ ಎಡಿಟ್ ಮಾಡಿರ್ತೀವಿ, ಯಾಕಂದರೆ ಒಂದೇ ಕತೆ ಎಲ್ಲರಿಗೂ ತೋರ್ಸೋಕ್ಕಾಗಲ್ಲ. ಕನ್ವಿನ್ಸ್ ಮಾಡೋದು ಭಾಳ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಕನ್ವಿನ್ಸ್ ಆಗ್ತಾಯಿದ್ರು, ಓ ಯೂಟ್ಯೂಬರಾ, ಓಕೆ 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 ಅಂತ. ಅಷ್ಟು ಈಸಿ ಇಲ್ಲವೇ ಇಲ್ಲ ಹೋಗೋದು.
ಹ್ಞೂ ಹ್ಞೂ ಓಕೆ, ಆ ಥರ.
ಹಾಗೆ ಕೇರಳದಿಂದ ಮತ್ತೆ ಬೆಂಗಳೂರು ಎಂಟರ್.
ಆಮೇಲೆ ಕೇರಳ ಕಡೆಯಿಂದ ಬಂದ್ರಿ. ಓಕೆ ಓಕೆ. ಹ್ಞೂ
ಇದು 999 ಜರ್ನಿ.
ತುಂಬಾ ಯಂಗ್ ಹುಡುಗ ಅವನು, ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಬಾಜಿ, thank you so much.
ಫುಡ್ಡೆಲ್ಲ ಏನು ಮಾಡಿದ್ರಿ ಮೇಡಮ್?
ಫುಡ್ಡು ಅದೇ ಮಾಮೂಲಿ ಹೋಗ್ತಾ ಹೋಗ್ತಾ ಈ ಏನು ಹೇಳ್ತಾರೆ ಅದಕ್ಕೆ, ಈ ನಾರ್ತ್ ಫುಡ್ಡು ಸ್ವಲ್ಪ ಕಷ್ಟ ಸರ್.
ಹ್ಞೂ ಹ್ಞೂ
ಬರೀ ಮೈದಾ, ಅಲ್ಲಿ ಜಾಸ್ತಿ ಫ್ರೂಟ್ಸೇ ತಿಂತಾ ಇದ್ದೆ ನಾನು. ಮತ್ತು ಫುಡ್ಡು ತಿನ್ನಲೇಬೇಕಾಯಿತು. ಪರೋಟ ಒಂದು ಚೆನ್ನಾಗಿರ್ತಿತ್ತು. ಮತ್ತು ಏನೋ ಕಚೋರಿ ಅಂತ ಒಂದು ಸಿಗುತ್ತೆ, ಎಲ್ಲ ಕಡೆ ಅದೇ ಸಿಗುತ್ತೆ, ಅಷ್ಟೇನು ಚೆನ್ನಾಗಿಲ್ಲ. ಯಾವಾಗ ನಾನು ಡೌನು, ಮತ್ತು ನಮ್ಮ ಈ ಈಸ್ಟ್ ವೆಸ್ಟ್ ಇದೆ ಅಲ್ವಾ, ಲೈಕ್ ಮಿಜೋರಾಮ್, ನಾಗಾಲ್ಯಾಂಡ್, ಒಳ್ಳೆ ಊಟ, ಬರೀ ಸೊಪ್ಪು, ಮೀನು, ಈ ರೀತಿ ಎಲ್ಲ ಊಟ.
ಹ್ಞೂ ಹ್ಞೂ
ಮತ್ತು ಕೆಳಗೆ ಬಂದಾಗ ಮತ್ತೆ ಇಡ್ಲಿ, ದೋಸೆ ಸಿಕ್ತು, South meals.
ಸೌತ್ ಮೀಲ್ಸು. ಹ್ಞೂ
ನಾರ್ತ್ ಒಂದು ಸ್ವಲ್ಪ meals problem.
ಹ್ಞೂ
But K to K ಜರ್ನಿಯಲ್ಲಿ ಜಮ್ಮು ಕಾಶ್ಮೀರ್ ಊಟ ಸೂಪರ್,
ಹ್ಞೂ ಏನಲ್ಲ ಜಮ್ಮು ಕಾಶ್ಮೀರ?
ಸಖತ್. ಅವ್ರು ಏನಂದರೆ ಈ ಸಾಸಿವೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಈ ವೆಜಿಟೇಬಲ್ಸ್ಗಳನ್ನು ಬೇಯಿಸ್ತಾರೆ.
ಹ್ಞೂ
ಸಾಸಿವೆ ಎಣ್ಣೆಯಲ್ಲಿ ಒಳ್ಳೆ ಸ್ಮೆಲ್ ಇರುತ್ತೆ. ಮತ್ತು ಮಸಾಲೆಗಳು ಕಾಶ್ಮೀರಿಂದು ಮೆಣಸು ಪುಡಿನೇ ಅಷ್ಟು ಚೆನ್ನಾಗಿದೆ.
ಓಹೋ.
ಕಾಶ್ಮೀರಿ ಮಿರ್ಚಿ ಅಂತ ಹೇಳ್ತಾರೆ, ಕಾಶ್ಮೀರಿ ಮಿರ್ಚಿ ಅಂತ. ಮಸಾಲೆಗಳು ಸಖತ್ತಾಗಿದೆ ಅಲ್ಲಿ.
ಹ್ಞೂ ಹ್ಞೂ
ಸೊ ತುಂಬ ಟೇಸ್ಟ್ ಊಟ ಕಾಶ್ಮೀರಿಂದು.
ಹ್ಞೂ Wow, super.
ಹೌದು,
ಸೊ ಎಲ್ಲರೂ ಫುಡ್ ವ್ಯತ್ಯಾಸ ಆಗಿಲ್ಲ ನಿಮಗೆ?
ವ್ಯತ್ಯಾಸ ಆಯಿತು, ಹುಷಾರಿಲ್ದಂಗೂ ಆಯಿತು. ಮಣಿಪುರಲ್ಲಿ ಜ್ವರ ಬಂದು ಒಂದು 3 ಡೇಸು ಟ್ರೈಬಲ್ಸ್ ಮನೆಯಲ್ಲೇ, ಅವರು ಬಿಟ್ಟಿಲ್ಲ, ಇಲ್ಲ ನೀನು ಸರಿ ಮಾಡ್ಕೊಂಡು ಹೋಗು ಅಂತ.
ಹ್ಞೂ
ಅಲ್ಲೇ ಟ್ಯಾಬ್ಲೆಟ್ ತಿಂದು 2 ಡೇಸ್ ಅಲ್ಲಿ ರೆಸ್ಟ್ ಮಾಡಿ, ತಿರ್ಗಾ 2 ಡೇಸ್ ಇನ್ನೊಬ್ಬರು ಮಿಜೋರಾಮಲ್ಲಿ ಮತ್ತೆ ರೆಸ್ಟ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡಿದೆ ಜರ್ನಿನ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ವ್ಯತ್ಯಾಸ ಆಗುತ್ತೆ, ಹೈ ಆಲ್ಟಿಟ್ಯೂಡ್ ಪ್ಲೇಸಸ್ಸು, ಕೆಮ್ಮು, ಶೀತ, ಸೊ ಇದೆಲ್ಲ ಬಂತು.
972 ಗಂಟೆ.
72 ಗಂಟೆ 36 ನಿಮಿಷ ಆ್ಯಕ್ಚುಲಿ ಬೆಂಗಳೂರಿಗೆ.
ಹ್ಞೂ ಬೆಂಗಳೂರಿಗೆ. ಓಕೆ, ಏನು ಅನಿಸ್ತು ಅಷ್ಟು ತಿರುಗಿ ಬಂದಮೇಲೆ ದೇಶನ ಏನು ಅನಿಸ್ತು?
ನನಗೆ ಯಾರೆಲ್ಲ ಹೇಳ್ತಾ ಇದ್ರು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ, ಅದೆಲ್ಲ ಸ್ವಲ್ಪ ನನಗೆ ತಮಾಷೆ ಅಂತ ಅನಿಸ್ತು. ಆಮೇಲೆ ಮನೇಲಿ ಕೂತ್ಕೊಂಡು ನಾವು ಹೇಳೋದು ಈಸಿ, ಪ್ರಪಂಚ ಹಾಗಿಲ್ಲ ಆ್ಯಕ್ಚುಲಿ.
ಹ್ಞೂ
ಮತ್ತು ನಾವು ನ್ಯೂಸಲ್ಲೆಲ್ಲ ನೋಡ್ತೀವಲ್ಲ,
ಹ್ಞೂ
ಹಾಗೆಲ್ಲ ರಿಯಾಲಿಟಿಲಿ ಇಲ್ಲ.
ಹ್ಞೂ
ನಾವು ಹೋಗಿ ನೋಡಿದ್ರೇ ಬೇರೆ ರಿಯಾಲಿಟಿ, ಅಂದರೆ ನಾವು ನೋಡೋ ದೃಷ್ಟಿಕೋನ, ನಾವು ಹೇಗೆ ನೋಡ್ತೀವಿ ಹಾಗೆ.
ಹ್ಞೂ
ಈಗ ಧಾರಾವಿ ಬಗ್ಗೆ ತುಂಬ ಜನ ಬೇರೆ ಬೇರೆ ರೀತಿ ಹೇಳ್ತಾರೆ, ನಾವು ಅಲ್ಲಿ ಹೋಗಿ ನೋಡಿದಾಗ ನಮ್ಮ ಒಂದು ದೃಷ್ಟಿಕೋನನೇ ಬೇರೆ ಇರುತ್ತೆ.
ಬೇರೆ ಆಗುತ್ತೆ. ಎಸ್.
ನಾವಲ್ಲಿ ಹೇಗಿರ್ತೀವಿ ಅದ್ರ ತಕ್ಕಂತೆ ಅಲ್ಲೊಂದು ಪ್ರಪಂಚ ಸೃಷ್ಟಿ ಆಗಿರುತ್ತೆ ಇವತ್ತಿನ ದಿನಕ್ಕೆ, ನಾಳೆ ಬೇರೆ ಇರಬಹುದು ಅಷ್ಟೇ.
ಹ್ಞೂ
ನಾನು ಕಂಡ್ಕೊಂಡಿರೋ ಸತ್ಯ.
ಹ್ಞೂ ಹ್ಞೂ ಹ್ಞೂ
ಈಗ ಮಣಿಪುರ ಸರಿ ಇಲ್ಲ, ಡೇಂಜರ್ ಅಂತಾರೆ, ನಿಜವಾಗ್ಲೂ ಇಲ್ಲ.
ಹ್ಞೂ ಹ್ಞೂ
ಡೇಂಜರ್ ಯಾರು? ಅವ್ರವರ ನಡುವೆ ಅವ್ರದ್ದೇನೋ ಸಮಸ್ಯೆ. ನಾವಲ್ಲಿ ಹೋದ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ,
ಹ್ಞೂ ಹೊರಗ್ನವ್ರು ತೊಂದರೆ ಇಲ್ಲ.
ಹಾಂ, ಹೊರಗಿನವ್ರಿಗೇನು ತೊಂದರೆ ಇಲ್ಲ. ಬಟ್ ನಾವಲ್ಲಿ ಹೋಗ್ಬಿಟ್ಟು ಪಾಲಿಟಿಕ್ಸ್ ಮಾಡ್ತೀವಿ ಅಂದ್ರೆ ನಮ್ಮನ್ನು ತೆಗಿತಾರೆ.
ಹ್ಞೂ
ನಾವಲ್ಲಿ ಹೋಗಿ ನಮ್ಮ ವ್ಯಕ್ತಿತ್ವ ಏನೋ ಅದನ್ನು ತೋರಿಸ್ಬೇಕಷ್ಟೆ. ಬೇರೆ ರೀತಿ ತಗೊಂಡು ಹೋಗಿ ಅವ್ರವ್ರ ನಡುವೆ ನಾವು ಏನೋ ತರ್ತೀವಿ ಅಂದರೆ ಆಗಲ್ಲ.
ಹ್ಞೂ
ಯಾವುದೇ ಊರಾಗಲಿ, ಯಾರದೇ ಮನೆ ಆಗಲಿ, ಈಗ ನಮ್ಮ ಮನೇಲಿ ನಮ್ಮ ವಿಷಯ ಮಾತಾಡಬೇಕು ಅಷ್ಟೇ.
ಹ್ಞೂ
ನಾವು ಬೇರೆಯವ್ರ ಮನೆಗೆ ಹೋಗಿ ಅಲ್ಲಿ ಅವರಿಗೆ ಜಗಳ ಬರ್ಸೋ ಥರ ಏನೋ ಮಾತುಕತೆ ಮಾತಾಡ್ತೀವಿ ಅಂದರೆ ಅವ್ರು ನಮ್ಮನ್ನು ದ್ವೇಷ ಮಾಡ್ತಾರೆ, ಏ ಇವಳಿಂದನೇ ಹಿಂಗಾಗಿದಪ್ಪ, ಇವಳು ಯಾಕಾದ್ರೂ ಬಂದ್ಲು ಅಂತ. ಸೊ ಅವ್ರ ಮನೆಗೆ ಹೋದಾಗ ಅವ್ರ ಮನೆಯವರಂತೆಯೇ ಇದ್ದು ಅಲ್ಲಿ ಅವ್ರೇನು ಟ್ರೀಟ್ ಮಾಡ್ತಿದ್ದಾರೆ ಅದು ತಗೊಂಡು ಬರೋದು ಒಂದು ಬೆಸ್ಟ್ ಅಷ್ಟೇ ನನಗೆ ಅನಿಸಿದ್ದು.
ಹ್ಞೂ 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 ಸೊ ಬಂದಮೇಲೆ ಏನಾಯಿತು?
ಬಂದಮೇಲೆ ಮತ್ತೆ ಉತ್ಸಾಹ ಕಡಿಮೆ ಆಗಲಿಲ್ಲ ಸರ್.
ವಿಡಿಯೋಸ್ ಎಲ್ಲ ವೈರಲ್ ಆಯಿತು.
ವಿಡಿಯೋ ವೈರಲ್ಲು ಅಂದರೆ, ವೈರಲ್ ಅಂದರೆ ಆ ಲೆವೆಲಿಗೆ ವೈರಲ್ ಆಗಿಲ್ಲ, ಬಟ್ ಚೆನ್ನಾಗಿ ಸಪೋರ್ಟ್ ಸಿಕ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿನೇ ಸಪೋರ್ಟ್ ಸಿಕ್ತು. ಯಾಕಂದರೆ ನಂದು ಫಸ್ಟ್ ಯೂಟ್ಯೂಬ್ ಪೇಮೆಂಟ್ 65,000 ರುಪೀಸ್ ಕೈಗೆ ಬಂತು, because of 999 journey.
ಅದು because of ಈ ಟ್ರಾವೆಲಿಂದ. ಹ್ಞೂ
So ಅಷ್ಟು ದುಡ್ಡು ಬಂದಾಗ ಅದು ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ,
ಈಗ ಅದಕ್ಕೆ ಮೊದಲು 10,000 15,000 ಬರೋದು.
ಅಷ್ಟೇ ಬರ್ತಾ ಇತ್ತು.
ಹ್ಞೂ
ಆಮೇಲೆ ಯಾಕೋ ಜಮ್ಮು ಕಾಶ್ಮೀರಿಗೆ ಹೋಗಿಲ್ಲಲ್ಲ 999 ಜರ್ನಿಯಲ್ಲಿ. ಸರಿ, ಈಗ
ಯಾಕೆ ಹೋಗಲಿಲ್ಲ ಜಮ್ಮು ಕಾಶ್ಮೀರಕ್ಕೆ ಫಸ್ಟ್ ಟೈಮು?
ಯಾಕೆಂದರೆ ನಾನೇನು ಟ್ರೈ ಮಾಡಿದ್ದೆ, 28 ರಾಜ್ಯಗಳು ಅಂತ ತಗೊಂಡೆ, ಯೂನಿಯನ್ ಟೆರಿಟರೀಸ್ ತಗೊಂಡಿಲ್ಲ.
ಹ್ಞೂ ಹ್ಞೂ
ಇಲ್ಲಾಂದರೆ ಕಾಮೆಂಟ್ಸಲ್ಲಿ ಕೇಳ್ತಾರೆ, ಅಂಡಮಾನಿಗೆ ಹೋಗಿ ಲಿಫ್ಟ್ ತಗೊಂಡು, ನಿಕೋಬಾರಿಗೆ ಹೋಗಿ ಲಿಫ್ಟ್ ತಗೊಂಡು ಅಂತಾರೆ.
ಹ್ಞೂ
ಎಲ್ಲ ಆಗುತ್ತೆ ಸರ್, ಅಂಡಮಾನ್ ನಿಕೋಬಾರಿಗೆಲ್ಲ ಲಿಫ್ಟ್, ಹಾಂ, ಲಕ್ಷದ್ವೀಪಕ್ಕೆಲ್ಲ ಲಿಫ್ಟ್ ತೊಗೊಂಡು ಹೋಗೋಕ್ಕಾಗಲ್ಲ.
ಸಮುದ್ರ. ಹ್ಞೂ
ಅದಕ್ಕೆ ಇದು ಬೇಡ ಅಂತ ನೆಕ್ಸ್ಟ್ ಕನ್ಯಾಕುಮಾರಿ ಟು ಕಾಶ್ಮೀರ, ಜಮ್ಮು ಕಡೆ ನಾನು ನ್ಯಾಷನಲ್ 44, ನಾನು ಅದನ್ನು ಹೇಗೆ ಸ್ಟಾರ್ಟ್ ಮಾಡಿದೆ ಅಂದರೆ ನ್ಯಾಷನಲ್ 44ನ ಕತೆ ಅಂತ ಶುರು ಮಾಡಿದೆ.
ಹ್ಞೂ ಅಂದರೆ ಏನದು? What is national 44?
National 44 ಒಂದೇ ಹೈವೇ ಇರೋದು, ನಮ್ಮ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನಕನೂ ಟಚ್ ಆಗುತ್ತೆ. ಆ ಒಂದೇ ಹೈವೇ ಫುಲ್ ಟಚ್ ಆಗುತ್ತೆ, ಅದೆಲ್ಲೂ ಡಿವೈಡ್ ಆಗಲ್ಲ, Single route.
ಒಂದೇ ಹೈವೇ, ಸಿಂಗಲ್ ರೂಟು. ಹಾಂ
ಆಮೇಲೆ ನನಗೆ ಬೇಕಾಗಿದ್ದೆ ಅದು ಏನು ಜಮ್ಮು ಕಾಶ್ಮೀರ್ನ ರೀಚ್ ಮಾಡೋ ಒಂದು ಪ್ಲ್ಯಾನ್ ಸಿಕ್ತು.
ಹ್ಞೂ
ಇದಕ್ಕೊಂದು ಹೆಸರಿಡಬೇಕು ಅಂತ K2K series ಅಂತ ಶುರು ಮಾಡಿದೆ, ಕನ್ಯಾಕುಮಾರಿ ಟು ಕಾಶ್ಮೀರ್ ಅಂತ.
ಹ್ಞೂ
ಮತ್ತು ಇದು ಹೇಗೆ ಮಾಡೋದು, ಹಿಚ್ ಹೈಕಿಂಗ್ ಅಂತೂ ಆಲ್ರೆಡಿ ಮುಗಿಸಿದ್ದೀನಿ.
ನಿಮ್ಗೆ ಗೊತ್ತು.
ಇದಿನ್ನೂ ಅಡ್ವೆಂಚರಸ್ ಅಂದರೆ ಹೇಗೆ, ಝೀರೋ ಮನಿ ಶುರು ಮಾಡೋಣ ಅಂತ.
ಹ್ಞೂ
ಅಂದರೆ ದುಡ್ಡೇ ಇಲ್ಲದೇ ನಾನು ಹೇಗೆ ರೀಚ್ ಆಗಬಹುದು ಅಂತ. ಬಟ್ ದುಡ್ಡು ಯಾರ ಹತ್ರನೂ ತೊಗೊಳಂಗಿಲ್ಲ, ಕಂಡೀಷನ್.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ನನ್ನ ಕೋ ಟ್ರಾವೆಲರ್ಸ್
ಹ್ಞೂ
ದಾವಣಗೆರೆಯಿಂದ ಹರ್ಷ ಅಂತ ಬಂದರು, ರಾಯಚೂರಿಂದ ಅಮೃತ್ ಅಂತ ಬಂದರು, ಆಮೇಲೆ ಇನ್ನೊಬ್ಬರು ಬೇರೆ ಕಲಾವಿದರು ಬಂದರು. ಸೊ ಅವರೆಲ್ಲ 100 100 ಅವರ್ಸ್ ನನ್ನ ಜೊತೆ ಟ್ರಾವೆಲ್ ಮಾಡಿದ್ರು.
ಹ್ಞೂ
ಈಗ ಹರ್ಷ ದಾವಣಗೆರೆಯಿಂದ ಬಂದ್ರಲ್ಲ, ಅವರು ಗಿಟಾರಿಸ್ಟ್.
ಹ್ಞೂ ಹ್ಞೂ
ಅವ್ರ ಕೆಲಸ ಏನಂದರೆ ನಮಗೆ ಯಾರು ಲಿಫ್ಟ್ ಕೊಡ್ತಾರೆ ಅವರಿಗೆ ಏನಾದರೂ ಎಂಟರ್ಟೈನ್ ಮಾಡಬೇಕು, ಅಂದರೆ ಗಿಟಾರ್ ಪ್ಲೇ ಮಾಡಬೇಕು, ಜರ್ನಿ ಬೋರ್ ಆಗಂಗಿಲ್ಲ.
ಹ್ಞೂ
ಸೊ ಅವ್ರು ಹಾಡು ಹೇಳೋದು, ಗಿಟಾರ್ ಪ್ಲೇ ಮಾಡೋದು. ಮತ್ತು ಅಲ್ಲಿಂದ ನಾವು ಹೀಗೆ ಮಾಡ್ತಾ ಮಾಡ್ತಾ ಹೈದ್ರಾಬಾದ್ ತನಕ ಬಂದರು ಹರ್ಷ.
ಹ್ಞೂ
ಹೈದ್ರಾಬಾದಿಂದ ಹರ್ಷ ಹೋದರು, ರಾಯಚೂರಿಂದ ಹುಡುಗ ಜಾಯ್ನ್ ಆದರು.
ಹ್ಞೂ
ಹೈದ್ರಾಬಾದಿಂದ ಅವ್ರು ಮತ್ತೆ ತಾಜ್ ಆಗ್ರಾ ಇದೆಲ್ಲ ಅಲ್ಲಿ ತನಕ ಆಲ್ಮೋಸ್ಟ್ ಜಾಯ್ನ್ ಆದರು.
ಹ್ಞೂ
ಅಮೃತ್ ಅವ್ರ ಕೆಲಸ ಏನಂದರೆ ಯಾರು ಲಿಫ್ಟ್ ಕೊಡ್ತಾರೆ ಅವರ ಸ್ಕೆಚ್ಚನ್ನ ಬಿಡಿಸ್ಬೇಕು, ಚಿತ್ರಕಲೆ ಅವರು.
ಓ, ಅವರು ಚಿತ್ರಕಲೆ. ಹ್ಞೂ
ಸೊ ಇಳಿಯುವಾಗ ಅವರಿಗೆ ಅದು ಪ್ರೆಸೆಂಟ್ ಮಾಡಬೇಕು ಸರ್ಪ್ರೈಸ್ ಆಗಿ.
ಹ್ಞೂ
ಎಷ್ಟು ಲಾರಿ ಡ್ರೈವರ್ಸಿಗೆ ಕೊಟ್ಟಾಗ ಭಾಳ ಖುಷಿ ಪಟ್ಟರು. ಅವ್ರ ಲೈಫಲ್ಲಿ ಯಾರು ಈ ರೀತಿ ಎಲ್ಲ ಗಿಫ್ಟ್ ಕೊಟ್ಟಿದ್ದೇ ಅಲ್ಲ ಅಂತೆ.
ಹ್ಞೂ
ಸೊ ಅವ್ರು ಕೊಟ್ಟಾಗ ಒಂಥರ ಖುಷಿ. ಸೊ ಈ ರೀತಿ ನಾನು ಕಲಾವಿದರನ್ನು ಇನ್ವೈಟ್ ಮಾಡಿದ್ದೆ ಈ ಜರ್ನಿಯಲ್ಲಿ.
ಹ್ಞೂ ಹ್ಞೂ
ಹಾಗೆ ಹೋಗ್ತಾ ಹೋಗ್ತಾ ಪಂಜಾಬ್ ತನಕ ನನ್ನ ಜೊತೆ ಇಲ್ಲಿದ್ದರು.
ಹ್ಞೂ
100 100 ಅವರ್ಸ್ ಅಂತ ಒಂದು 4 ಜನ ಬಂದರು. ಅವರೆಲ್ಲ ವಾಪಸ್ ಹೋದ್ರು. ಅವ್ರಿಗೊಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಇದು.
ಆಮೇಲೆ ನಾನೊಬ್ಳೆ ಪಂಜಾಬಿಂದ ಮತ್ತೆ ಜಮ್ಮು ಕಾಶ್ಮೀರ್ ನಾನೊಬ್ಳೆ. ಯಾಕೆಂದರೆ ಅದೇ ನನ್ನ ಚಾಲೆಂಜ್ ಇತ್ತು.
ಹ್ಞೂ
because Jammu Kashmir ಒಂಥರ ಡಿಫ್ರೆಂಟ್ ಪ್ರಪಂಚ. ನಾನು ಅದನ್ನು ಒಬ್ಳೆ ನೋಡಬೇಕು ಅಂತ ನಂಗೆ ಹಠ ಇತ್ತು. ಹೇಗೆ ಒಂದು ಮುಸ್ಲಿಂ ಹುಡುಗಿನ ಅಲ್ಲಿ ಹೇಗೆ ರಿಸೀವ್ ಮಾಡ್ತಾರೆ, ಶಹಜಾನ್ ಹೆಸರು, ನನ್ನ ID card ಪಕ್ಕ, ಯಾಕಂದ್ರೆ ನಾನು Sonu The Sanchari ಅಂತ ಹೇಳ್ಬಹುದೇನೋ.
ಹ್ಞೂ ಯೂಟ್ಯೂಬರ್ ಯೂಟ್ಯೂಬ್ ನೇಮ್ ಅದು, ವೇರಾಸ್ ನಿಮ್ಮ ಡಾಕ್ಯುಮೆಂಟಲ್ಲಿ ಅದೇ ಇರುತ್ತೆ ಶಹಜಹಾನ್.
ಹೌದು, ಆಧಾರ್ ಕಾರ್ಡ್ ತೋರಿಸ್ಲೇಬೇಕಲ್ಲ ಪ್ರತಿಯೊಂದು ಚೆಕ್ ಪೋಸ್ಟಲ್ಲಿ, ಮುಸ್ಲಿಂ ಬೇರೆ, ಸೊ ಅಲ್ಲಿ ರಿಸೀವ್ ಮಾಡೋ ರೀತಿ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು.
ಹ್ಞೂ
ಅಂದ್ಕೊಂಡು ಹೋಗಿದ್ದೇ ಬೇರೆ, ಅಲ್ಲಿ ಇರೋ ಪ್ರಪಂಚನೇ ಬೇರೆ.
ಹ್ಞೂ ಹ್ಞೂ
ತುಂಬ ಒಳ್ಳೆ ಜನ ಇದ್ದಾರೆ ಕಾಶ್ಮೀರಲ್ಲಿ.
ಶ್ರೀನಗರವರೆಗೂ ಹೋದ್ರಿ?
ಶ್ರೀನಗರ ತನಕನೂ ಅವತ್ತು ಆಗಸ್ಟ್ 15 ಸರ್, ಅದೇ ಒಂದು ವಿಶೇಷ.
ಹ್ಞೂ
ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಕನ್ನಡ ಬಾವುಟವನ್ನು ಹಾರಿಸಿ, ಮತ್ತು ನಮ್ಮ ಕನ್ನಡದವರು ಅಲ್ಲಿ ಸಿಕ್ಕಿದ್ರು. ಅವರೆಲ್ಲ ಅಲ್ಲೇ ಲೋಕಲ್ ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಕೆಲವರೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದಾರೆ ಶ್ರೀನಗರಲ್ಲಿ, ನಮ್ಮ ಕರ್ನಾಟಕದವರು, ಶಿವಮೊಗ್ಗದವರು ಅವರೆಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಅವರಲ್ಲೆಲ್ಲ ಸಿಕ್ಕಿದ್ರು 4-5 ಜನ.
ಹ್ಞೂ ಹ್ಞೂ
ಅವರೆಲ್ಲ ನಮ್ಮ ಕನ್ನಡ ಬಾವುಟನ ತಗೊಂಡು ಫೋಟೋ ಎಲ್ಲ ತೆಗ್ಸಿದ್ದಾರೆ.
ಆಮೇಲೆ ಅಡ್ರೆಸ್ ಹೇಳುವಾಗ ಅವ್ರು ಯೋಚನೆ ಮಾಡ್ಬೇಕಿತ್ತು, ಚಿಕ್ಕ ರಸ್ತೆಯಲ್ಲಿ ಇಷ್ಟು ದೊಡ್ಡ ಗಾಡಿ ಹೋಗಿದ್ದ.
ಅಲ್ಲಿಂದ ಮತ್ತೆ ವಾಪಸ್ ಹಿಚ್ಹೈಕಿಂಗೇನ?
ವಾಪಸ್ಸು ಟ್ರೈನಲ್ಲಿ ಬಂದ್ಬಿಟ್ಟೆ.
ಟ್ರೈನ್ ಅಂದರೆ ಜಮ್ಮು ಟು ಬ್ಯಾಂಗ್ಳೂರು.
ಹಾಂ, ಯಾಕಂದರೆ ಹಾಂ ಇಲ್ಲ ಜಮ್ಮು ಟು. ಆಮೇಲೆ ವಿಶೇಷ ಏನಂದರೆ ನನಗೆ ಆಫೀಸಲ್ಲಿ ಆಪರ್ಚುನಿಟಿ ಬಂತು, ಇಲ್ಲಿ ಹೊಸ ಪ್ರೋಗ್ರಾಮ್ ಶುರು ಮಾಡ್ತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ
ಸೊ ನನಗೂ ಇದು ಒಳ್ಳೆ ಆಪರ್ಚುನಿಟಿ ಅಂತ ಅನಿಸ್ತು. ನಾನು ಜಾಯ್ನ್ ಆಗೋಣ, ಕೆಲಸ ಬಿಟ್ಟಿದ್ದ ಕಡೆನೇ ಮತ್ತೆ ಕೆಲಸಕ್ಕೆ ರೀಜಾಯ್ನ್ ಆದೆ.
ಹ್ಞೂ
ಡೈರೆಕ್ಟ್ ಜಮ್ಮುವಿಂದ ನಾನು ಟ್ರೈನಿಗೆ ಬಂದೆ ಉಡುಪಿಗೆ.
ಹ್ಞೂ
ಆ ಟೈಮಲ್ಲಿ ಉಡುಪಿಯಲ್ಲಿ ಒಂದು ಪ್ರೊಟೆಸ್ಟ್ ನಡೀತಾ ಇತ್ತು, ಸೌಜನ್ಯ ಒಂದು ಪ್ರತಿಭಟನೆ ಅಂತ ಏನೋ ನಡೀತಾ ಇತ್ತು. ಸರಿ, ಅದಕ್ಕೂ ಒಂದು ಹುಡುಗಿಯಾಗಿ ಒಂದು ಜಸ್ಟ್ ನಮ್ಮದೇನು ಪಾತ್ರ ಇಲ್ಲ, ಸುಮ್ಮನೆ ಒಂದು ಹೋಗೋಣ ಅಂತ ಹೋಗಿ ಮತ್ತು ನಾನು ಸೀದಾ ಇಲ್ಲಿಗೆ ಬಂದಿದ್ದು ಬೆಂಗಳೂರಿಗೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಮ್ಮ ಕೆಲಸ ಪ್ಲಸ್ ಟ್ರಾವೆಲ್ ಎರಡು ಕಂಟಿನ್ಯೂ ಆಯಿತು.
ಹ್ಞೂ ಹ್ಞೂ ಸೊ ಈ ಎರಡು ಸೀರೀಸಿಂದ ಎಷ್ಟು ಎಪಿಸೋಡ್ ಮಾಡಿದ್ರಿ?
ಎಪಿಸೋಡ್ಸ್
ಈ ಎರಡು ಸೀರೀಸ್, ಒಂದು 999 ಮತ್ತು ಈ ಜಮ್ಮು K2K set.
ಹೌದು, 999 I think 52 53 episodes ಆಗಿರ್ಬೋದು.
ವಾವ್.
ಹೌದು.
ಹ್ಞೂ
ಆಮೇಲೆ K2K ಒಂದು 35 ಆಗಿರ್ಬೋದು ಸರ್. ರೆಸ್ಪಾನ್ಸ್ ಚೆನ್ನಾಗಿತ್ತು, ಡಿಫ್ರೆಂಟ್ ಇತ್ತಲ್ಲ, ಇಷ್ಟು ಬೋಲ್ಡು, ಇಷ್ಟು ಧೈರ್ಯ ಹೇಗೆ ಅಂತ ಅದಕ್ಕೆ ನೋಡಿರೋದು ಜನ.
ಹ್ಞೂ ಹ್ಞೂ ಹ್ಞೂ
ಮುಂದೇನು ಮುಂದೇನು, ಇವತ್ತು ಸೇಫ್ ಆಗಿರ್ತಾಳ ಇವಳು, ಮುಂದೇನು, ಸೊ ಈ ರೀತಿ ನೋಡ್ತಾನೆ ಹೋಗಿರೋದು ಜಾಸ್ತಿ.
ಈಗೇನು ಮಾಡ್ತಿದ್ದೀರಿ?
ಈಗ ಟ್ರಾವೆಲ್ ಮಾಡ್ತೀನಿ ವೀಕೆಂಡಲ್ಲಿ, ರಜೆ ಸಿಕ್ಕಾಗ.
ಟ್ರಾವೆಲ್ ಮಾಡ್ತಿಲ್ವಾ? ಹ್ಞೂ
ಈಗ ದೀಪಾವಳಿ ರಜೆ ನೋಡಿ, 4 ದಿನ ರಜೆ ಸಿಕ್ಕಿತ್ತು. ಸೊ ಅದಕ್ಕೆ ರೀಸೆಂಟಾಗಿ ಕೊಳ್ಳೇಗಾಲಕ್ಕೆ ಹೋಗಿ ಬಂದೆ. ಈಗ ನಾನು ಹೊಸ ಒಂದು ಸೀರೀಸ್ ಶುರು ಮಾಡಿದ್ದೀನಿ.
ಹ್ಞೂ ಏನು?
ನಮ್ಮ ದೇಶದಲ್ಲಿ ಭಾರತದ ವಿಶೇಷ ಮತ್ತು ವಿಚಿತ್ರ ಹಳ್ಳಿಗಳ ದರ್ಶನ ಅಂತ 100 ಈಗ ಫಸ್ಟ್ 100 ಎಪಿಸೋಡ್ಸ್ಗಳು ಬರುತ್ತೆ, 100 ಹಳ್ಳಿಗಳು ಬರುತ್ತೆ.
ಹ್ಞೂ ಹ್ಞೂ ಸೊ 100 ಹಳ್ಳಿ ಎಪಿಸೋಡ್.
ಹಾಂ, 100 ಎಪಿಸೋಡ್. ಸೊ ಈಗ ಅದರಲ್ಲಿ ಕುದುರೆ ಮುಖದ್ದು ತಾವು ಕೂಡ ಮಾಡಿದ್ದೀರಾ, ಅದು ಕುದುರೆ ಮುಖದ್ದು.
ಓ, ಕುದುರೆಮುಖ ಹಳೆ ಟೌನು.
ಹಾಂ ಹೌದು. ಸೊ
ಎಲ್ಲರಿಗೂ ಟೆನ್ಷನ್, ನನ್ನ ಹತ್ರ ಅವರೆಲ್ಲ ನಂದು ನಂಬರ್ ತಗೊಂತಿದ್ದಾರೆ.
ಮ್ಯಾರೇಜ್ ಬಗ್ಗೆ ಡೀಪಾಗಿ ಯೋಚನೆ ಮಾಡಿಲ್ಲ, ಈ ವಯಸ್ಸಿಗೆ ಆಗಬೇಕು ಅಂತ.
ಹ್ಞೂ
ಮತ್ತು ಪ್ರೆಷರ್ ಇಲ್ಲ ನನಗೆ, ಪೇರೆಂಟ್ಸ್ ಏನು ಪ್ರೆಷರ್ ಇಲ್ಲ, ಫ್ಯಾಮಿಲಿ ಅಥವಾ ಫ್ರೆಂಡ್ಸಿಂದ ಪ್ರೆಷರ್ ಇಲ್ಲ, welcome ಇದೆ ಅಷ್ಟೇ.
ಹ್ಞೂ ಪೇರೆಂಟ್ಸ್ ಹೇಳ್ತಾ ಇಲ್ಲ.
ಯಾರೇ ವ್ಯಕ್ತಿ same mind set, respect, more over respect ಅದು ಇದ್ದರೆ ಮೇ ಬಿ.
ಒಂದು ಒಂಟಿ ಹೆಣ್ಣನ್ನ, ಯೌವನದ ಒಂದು ಒಂಟಿ ಹೆಣ್ಣನ್ನು ಇಡೀ ಈ ನಮ್ಮ ಸಮಾಜ ಹೇಗೆ ನೋಡುತ್ತೆ actually in general?
In general first ಕೇಳೋದವ್ರು ಯಾಕೆ ಮದುವೆ ಆಗ್ತಿಲ್ಲ ಅಂತ ಒಂದು, ಏನಾದರೂ ಸಮಸ್ಯೆ ಇದೆಯಾ ಅಂತ.
ಹ್ಞೂ
ಎರಡನೇದು ಮದುವೆ ಆಗಬೇಕು ಅನ್ನೋ ಪ್ರೆಷರು.
ಹ್ಞೂ
ನನಗೆ ನಮ್ಮ ಯೂತೇ ಬಿಡಲ್ಲ.
ಹ್ಞೂ
ಯುವ ಕೆಫೆಗೆ ಬರೋ ಯೂತ್ ಕೇಳ್ತಾರೆ, ಮ್ಯಾಮ್ ಈ ವರ್ಷ ನಿಮ್ಮ ಮದುವೆ ಆಗುತ್ತಾ, ಮ್ಯಾಮ್ ಮುಂದಿನ ವರ್ಷ ಆಗ್ತೀರಾ, ಇದೇ ಏನಾದರೂ ಟಾಪಿಕ್ಸ್ಗಳು ಬಂದರೆ ಅಂತ.
ಹ್ಞೂ ಹ್ಞೂ
ಬಟ್ ನಾನು ವೈಯಕ್ತಿಕವಾಗಿ ತುಂಬ ಸ್ಟ್ರಾಂಗ್ ಇದ್ದೀನಿ ಈ ವಿಷಯದಲ್ಲಿ.
ಹ್ಞೂ
ಮದುವೆ ಆಡಂಬರ ಆಗಬಾರ್ದು, ಯಾರೋ ಕೇಳ್ತಿದಾರಂತ ಆಗಬಾರ್ದು. ನಮಗೆ ಅನಿಸ್ಬೇಕದು, ಓಕೆ ಈ ವ್ಯಕ್ತಿ ಜೊತೆ ನಾನು ಮುಂದಿನ ಜೀವನ ಕಳಿಬೇಕು, ಇರಬೇಕು. ಬಟ್ ಅಂಥ ವ್ಯಕ್ತಿ ಸಿಗಬೇಕಲ್ಲ, ಅದು ಸಿಕ್ಕೇ ಇಲ್ಲ ನನಗೆ ಇಲ್ಲಿವರೆಗೂ.
ಹ್ಞೂ ಹ್ಞೂ
ಸಿಕ್ಕಿರೋದು ಕೂಡ ಏನಂದರೆ ಕಮಿಟ್ಮೆಂಟ್ ಇಲ್ಲ.
ಹ್ಞೂ
ಸೊ ಅವರು ಭಯ ಪಡ್ತಾರೆ, ಇಷ್ಟು ಬೋಲ್ಡ್ ಆಗಿರೋ ಹುಡುಗಿನ ಜೊತೆಗೆ ಇರೋದು ಸ್ವಲ್ಪ ಭಯ ಪಡ್ತಾರೆ. ಮತ್ತು ಜಾತಿ ಅದು ಇದು ಅಂತೆಲ್ಲ ಅವ್ರ ತಲೆಯಲ್ಲಿ ಬರುತ್ತೆ. ನನ್ನ ಮೈಂಡಲ್ಲಂತೂ ಇಲ್ಲ ಅದೆಲ್ಲ. ಸೊ ಅವ್ರ ಮೈಂಡಲ್ಲಿ ಇದ್ದಾಗ ನಾವು ಯಾವುದು ಫೋರ್ಸ್ ಮಾಡೋಕ್ಕಾಗಲ್ಲ. ಬಟ್ ಇನ್ನೊಂದು ಹಾನೆಸ್ಟಾಗಿ ಹೇಳೋದಾದರೆ ನಾನು ಅಷ್ಟು ಎಕ್ಸ್ಪ್ಲೋರ್ ಮಾಡಿಲ್ಲ ಈ ಲವ್ ರಿಲೇಷನ್ಶಿಪ್ನ.
ಹ್ಞೂ
ನಾನು ಸ್ವಂತ ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ. ಯಾಕಂದರೆ ನನ್ನ ವ್ಯಕ್ತಿತ್ವ ಅಥವಾ ನನ್ನ ಚೈಲ್ಡ್ಹುಡ್ಡಿಂದ ಫುಲ್ ಎಜುಕೇಷನ್ ಕಡೆ ಮೈಂಡ್ ಇತ್ತು.
ಹ್ಞೂ
ಕಾಲೇಜು ಓದಬೇಕು, ಫಸ್ಟ್ ಎಜುಕೇಷನ್ ತೊಗೋಬೇಕು, ಜಾಬ್ ಮಾಡಬೇಕು ಅಂತಲೇ ಇತ್ತು. ಆ ಜಾಬ್ ಆದಮೇಲೆ ನೆಕ್ಸ್ಟ್ ಕೆಲಸ ಅಂತ ಶುರು ಆಯಿತು. ಕೆಲಸ ಮಾಡ್ತಾ ಮಾಡ್ತಾ ಟ್ರಾವೆಲಿಂಗ್ ಅಂತ ಶುರು ಆಯಿತು. ನಾನು ಹೆಚ್ಚು ಸ್ಪೇಸ್ ಕೊಟ್ಟಿಲ್ಲ, ಎಕ್ಸ್ಪ್ಲೋರ್ ಮಾಡಿಲ್ಲ ನಾನು ಜಾಸ್ತಿ. ಲವ್ ರಿಲೇಷನ್ಶಿಪ್ಪಲ್ಲಿ ಕಮಿಟೇ ಆಗಿಲ್ಲ ನಾನು. ಎಲ್ಲಿ ನನ್ನ ಫಸ್ಟೇ ಯಾರಾದರೂ ಬೇಡ ನೀನು ಹೋಗಬೇಡ ಅಂದಾಗಲೇ ನಾನು ಕಟ್ ಮಾಡಿಬಿಡ್ತೀನಿ.
ಹ್ಞೂ.
ಯಾಕಂದರೆ ಮುಂದೆ ಹೋಗೋಕ್ಕೆ ನಾನು ಬಿಟ್ಟಿಲ್ಲ, ಆ ರೀತಿ ಆಗಿದೆ ಹೆಚ್ಚು. ಅದಕ್ಕೆ 33 ಆದ್ರೂ ಸಿಂಗಲ್ ಆಗಿದ್ದೀನಿ. ಮೇ ಬಿ ನಾನು ಮುಂದೆ ಅವಕಾಶ ಕೊಡಬೇಕು ಅಂತ ಅನಿಸುತ್ತೆ, ನೋಡೋಣ.
ಸೊ ನಿಮ್ಮ ಸ್ವತಂತ್ರಕ್ಕೆ ಧಕ್ಕೆ ಆಗಬಾರ್ದು ಅನ್ನೋದು ಒಟ್ಟಾರೆ.
ಹೌದು, ಎಲ್ಲೋ ಯಾರೋ ಒಂದು ಕಡೆ ನೀನು ಅಲ್ಲಿ ಹೋಗಬೇಡ, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳಿದ ತಕ್ಷಣವೇ ಬೇಕಾಗಿಲ್ಲ ಈ ವ್ಯಕ್ತಿ ಅಂತ ಅನಿಸ್ಬಿಡುತ್ತೆ. ಸೊ ನಾನು ಮುಂದೆ ಹೋಗೇ ಇಲ್ಲ ಮತ್ತೆ.
ಹ್ಞೂ ಹ್ಞೂ.
ಅದು ಒಂದು ವೀಕ್ನೆಸ್ ಇರಬಹುದೇನೋ ಗೊತ್ತಿಲ್ಲ.
ಮುಂದೆ ಏನು ಮಾಡಬೇಕು ಅಂತಿದ್ದೀರಿ?
ಮುಂದೆ ಇವಾಗ NGO work continue ಮಾಡ್ತೀನಿ ಎಲ್ಲಿವರೆಗೆ ಇಂಟ್ರೆಸ್ಟ್ ಇದೆ.
ಹ್ಞೂ
ಮತ್ತೆ ಯಾವೆಲ್ಲಾದರೂ ಸಾಕು ಕೆಲಸ ಅಂತ ಅನಿಸ್ತು ಅಂದರೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋದು ಪಕ್ಕ.
ಬಟ್ ವೀಕೆಂಡಲ್ಲಿ ರಜೆ ಸಿಕ್ಕಾಗ ಟ್ರಾವೆಲ್ ಅಂತೂ ಖಂಡಿತ ಮಾಡ್ತೀನಿ. ಮತ್ತು ಜೊತೆ ಜೊತೆಗೆ ಬೇರೆ ಬೇರೆ ಸೀರೀಸ್ಗಳನ್ನು ಶುರು ಮಾಡಿದ್ದೀನಿ.
ಹ್ಞೂ.
100 ವಿಶೇಷ ಮತ್ತು ವಿಚಿತ್ರ ಹಳ್ಳಿಗಳ ದರ್ಶನ ಅಂತ. ಆಮೇಲೆ ನಮ್ಮ ವ್ಯೂವರ್ಸಿಗೆ ನಾನು ಕೇಳಿದ್ದೀನಿ, ಅವರು ನನಗೆ ಚಾಲೆಂಜ್ ಮಾಡಬೇಕು ಯಾವ ಪ್ಲೇಸಿಗೆ ಹೋಗಬೇಕು ಅಂತ ಸೋಲೋ ಆಗಿ ಅಂತ.
ವಾವ್. ಹ್ಞೂ
ಈಗ ನನಗೆ ಅವರು ಒಂದು 3 ಚಾಲೆಂಜ್ ಮಾಡಿದ್ದಾರೆ. ಒಂದು, ಕೇದಾರ್ನಾಥಿಗೆ ನೀವು ಒಬ್ಬರೇ ಹೋಗಬೇಕು ಅಂತ, ಅಯೋಧ್ಯೆಗೆ ನೀವು ಒಬ್ಬರೇ ಹೋಗಬೇಕು ಅಂತ, ಮತ್ತು ಮನೋಸರೋವರ ಇದೆಲ್ಲ ಕಾಶ್ಮೀರಲ್ಲಿ, ಹಾಂ ಅಲ್ಲಿ ನೀವು ಒಬ್ಬರೇ ಹೋಗಬೇಕು ಅಂತ.
ಹ್ಞೂ. ಮನೋಜ್ ಸರ್ ಅವರು. ಹ್ಞೂ ಹ್ಞೂ.
ಈಗ 3 ಚಾಲೆಂಜ್ನ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ. ಅದರಲ್ಲಿ ಏನು ಕಂಡೀಷನ್ ಇಟ್ಟಿದ್ದೀನಿ ಅಂದರೆ, ನೀವು ಹಾಕೋ ಕಮೆಂಟಿಗೆ 100 ಪೀಪಲ್ ಲೈಕ್ ಮಾಡಿರಬೇಕು, ಆಗ ಮಾತ್ರ ನಾನು ಆ ಪ್ಲೇಸಿಗೆ ಹೋಗೋದು ಅಂತ.
ಹಾಂ.
ಸೊ ಈ 3 ಪ್ಲೇಸ್ ಯಾರು ಸಜೆಸ್ಟ್ ಮಾಡಿದ್ರು ಅದಕ್ಕೆ 100 ಪೀಪಲ್ ಲೈಕ್ ಮಾಡಿದ್ದಾರೆ, ಅದಕ್ಕೆ ನಾನು ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ.
ಹ್ಞೂ. ಸೊ ಅದು ಸೆಲೆಕ್ಟ್ ಮಾಡಿದ್ದೀರಾ ನೀವು? ಹ್ಞೂ
ಸೊ ಈಗ ಈ 3 ಪ್ಲೇಸ್, ಈ ರೀತಿ 100 ಪ್ಲೇಸಸ್ ವ್ಯೂವರ್ಸ್ ಕೊಟ್ಟಿರೋ ಚಾಲೆಂಜ್.
ಹ್ಞೂ.
ಸೊ ಈ ರೀತಿ 100 100 ಅಂತ ಅಂದ್ಕೊಂಡು ಶುರು ಮಾಡ್ತಾ ಇದ್ದೀನಿ.
ವೆರಿ ನೈಸ್. ಹ್ಞೂ ಹ್ಞೂ ಹ್ಞೂ
ಮೋಟಿವೇಶನ್ ಇರಲಿ ಅಂತ ಅಷ್ಟೇ, ಮತ್ತೇನು ಅಲ್ಲ.
ಹ್ಞೂ ಹ್ಞೂ. ಸೊ ಆ ನಂಬರ್ ಯಾವತ್ತೂ ಡ್ರೈವ್ ಮಾಡಲಿ ಅಂತ.
ಹಾಗೆ ಹೌದು, ನಿಮ್ಮ ಹಿಂದೆ ನೋಡ್ತಿರ್ಬೋದು ಕೆಲವೊಂದು ಪ್ಲ್ಯಾನ್ಸ್ಗಳು ಹಾಗೆ ಸ್ಟಿಕ್ಕಿ ನೋಟ್ಸ್.
ಓಕೆ. ಏನು ಮೇಡಮ್ ಇದು ಸೋನೂರೇ?
ಇದೇ ಲಿಫ್ಟ್ ಬೋರ್ಡ್ ಇಟ್ಕೊಂಡು ಇಡೀ ಭಾರತನ ನಾನು ದರ್ಶನ ಮಾಡಿದ್ದೀನಿ.
ಹಾಂ ಹಾಂ.
ತುಂಬ ಹೆಲ್ಪ್ ಆಗಿರೋ ಬೋರ್ಡ್ ಇದು, ಲಿಫ್ಟ್ ಪ್ಲೀಸ್ ಅಂತ.
ರೆಡಿ ಮಾಡಿಸ್ಕೊಂಬಿಟ್ಟಿದ್ದೀರಾ?
ರೆಡಿ ಮಾಡಿಸಿದೆ ಸರ್, ಫುಲ್ ಲ್ಯಾಮಿನೇಷನ್ ಮಾಡಿಸಿ ರೆಡಿ ಮಾಡಿರೋ ಬೋರ್ಡ್.
ಹಾಂ. ಓಕೆ. ಹಾಂ.
ಈ ಬೋರ್ಡ್ ನೋಡಿಬಿಟ್ಟೆ ಲಿಫ್ಟ್ ಕೊಟ್ಟವರೇ ಹೆಚ್ಚು.
ಓಕೆ.
ಇದೊಂದು ಸರ್ಪ್ರೈಸು, ಈಗ ಎಲ್ಲರಿಗೂ ಸರ್ಪ್ರೈಸ್ ಆಗುತ್ತೆ. ಇವನ್ ನಮ್ಮ ಚಾನಲಲ್ಲಿ ಇರೋ ನೋಡುಗರಿಗೂ ಸರ್ಪ್ರೈಸ್ ಇದೆ. ಏನು ಗೊತ್ತಾ, ಚಾನಲಿಗೆ ಯೂಟ್ಯೂಬ್ ಬಟನ್ ಸಿಕ್ಕಿ ತುಂಬ ದಿನ ಆಯಿತು, ಇನ್ನೂ ಓಪನ್ ಮಾಡಿಲ್ಲ.
ಹಾಂ.
ಇದನ್ನು ನಮ್ಮ ವ್ಯೂವರ್ಸ್ ಹತ್ರನೇ ಓಪನ್ ಮಾಡಿಸೋಣ ಅಂತ ಈಗ ಸದ್ಯಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ
ಚಾನಲ್ ಹೆಸರು ಕೊಟ್ಟಿದ್ದು ಕೀರ್ತಿ ಮತ್ತು ಗಣೇಶ್ ಅಂತ, ಅವರು ಚಾನಲ್ನ ಬ್ಯಾನರ್ ರೆಡಿ ಮಾಡಿದ್ದಾರೆ.
ಹ್ಞೂ
ಸೊ ಅವರಿಬ್ಬರೂ ಇನ್ವೈಟ್ ಮಾಡ್ತೀನಿ ಬೆಂಗಳೂರಿಗೆ.
ಹ್ಞೂ.
ಒಂದು ಒಳ್ಳೆ ಊಟ ಮಾಡ್ತಾ ಅಥವಾ ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಅವ್ರ ಹತ್ರನೇ ಅನ್ಬಾಕ್ಸ್ ಮಾಡಿಸೋಣ.
ಇದು ನ್ಯಾಷನಲ್ ಹೈವೇ 44 ನ ಕತೆ.
ಅನೇಕ ಬಾರಿ ಗಮನಿಸ್ತಿರ್ತೀವಿ, ಸಾಮಾಜಿಕ ಮಾಧ್ಯಮಗಳಲ್ಲಿರ್ಬೋದು ಅಥವಾ ನಮ್ಮ ಬೇರೆ ಬೇರೆ ರೀತಿಯ ಮಾಧ್ಯಮಗಳಲ್ಲಿ ಒಂಟಿ ಹೆಣ್ಣು ಮಕ್ಕಳ ಮೇಲೆ ಹೇಗೆ ದೌರ್ಜನ್ಯ, ಗಂಡು ಸಮಾಜದಿಂದ ದೌರ್ಜನ್ಯ ಎಸಗಲಾಯಿತು ಅಂತೆಲ್ಲ ಕೇಳ್ತಿರ್ತೇವೆ. ಆದರೆ ಹಾಗೆ ಕೇಳುವಂಥ ಹೊತ್ತಿನಲ್ಲೂ ಕೂಡ ತುಂಬ ಆಶಾದಾಯಕ ಬೆಳವಣಿಗೆ ನಾವು ಇವತ್ತು ಇಡೀ ಸಂದರ್ಶನದಲ್ಲಿ ಕೇಳಿದ್ದೇನೆ ಅಂದರೆ, ನಮ್ಮ ಸೋನು ಅವರು ಇಡೀ ಭಾರತವನ್ನು 2 ಸಲ, ಇಡೀ ಭಾರತ, ಅದು ಯಾವುದೋ ಬಸ್ಸೋ ಅಥವಾ ಟ್ರೈನೋ ವಿಮಾನವೋ ತಮ್ಮ ಸ್ವಂತ ಖರ್ಚೋ ಪ್ಯಾಕೇಜ್ ಟೂರೋ ಅಲ್ಲದೆ ರಸ್ತೆಯಲ್ಲಿ ಯಾರೋ ಒಬ್ಬ ಅನಾಮಿಕರನ್ನ ನಂಬಿ, ಅನ್ನೋನ್ ಪರ್ಸನ್, ತುಂಬ ಅಪರಿಚಿತರನ್ನ ನಂಬಿ ಡ್ರಾಪ್ ತೊಗೊಂಡು ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ನೂರಾರು ವೆಹಿಕಲ್ಗಳಲ್ಲಿ ಡ್ರಾಪ್ ತೊಗೊಂಡು ಓಡಾಡಿ ರಸ್ತೆ ರಸ್ತೆಗಳಲ್ಲಿ ಅಥವಾ ನಿರ್ಜನ ಪ್ರದೇಶಗಳಲ್ಲಿ ಟೆಂಟ್ ಹಾಕಿ ಉಳ್ಕೊಂಡು ಕೂಡ ಸೇಫಾಗಿ, ನಾನು ಅವಳು ಹೆಣ್ಮಗಳು ಸರ್, ನನ್ನ ಗೌರವವನ್ನು ಉಳಿಸ್ಕೊಂಡಿದ್ದೀನಿ ಅಂತ ಹೇಳೋದಿದೆಯಲ್ಲ, ಆಗಲೇ ನನಗನ್ಸೋದು ಇದು ನನಗೆ ಈ ಭಾರತದ ಬಗ್ಗೆ ತುಂಬ ಗೌರವ ಮೂಡುತ್ತೆ. ಯಾಕೆಂದರೆ ಒಂದು ಹೆಣ್ಮಗಳನ್ನು ಬಹಳ ಅದ್ಭುತವಾಗಿ ನಡೆಸ್ಕೊಂಡಂತಹ ದೇಶ ಇದು. ಹಾಗಾಗಿ ಒಂದು ಕೆಟ್ಟ ವರ್ಗ ಇದ್ದೇ ಇರುತ್ತೆ ಅಥವಾ ಇದೆ, ಅವರು ಸುಧಾರಿಸ್ಬೇಕು. ಆದರೆ ಅದನ್ನು ಹೊರತುಪಡಿಸಿ ಬಹುತೇಕರು ಅದ್ಭುತವಾಗಿ ಬದುಕ್ತಿದ್ದಾರೆ, ಮಾನವೀಯತೆಯಿಂದ, ಸೌಜನ್ಯದಿಂದ, ಕರುಣೆಯಿಂದ ಬದುಕ್ತಿದ್ದಾರೆ. ಅದನ್ನು ನಾವು ಗೌರವಿಸೋಣ. ಇಂಥ ಕಥೆಗಳು ಕೇಳಿದಾಗ ನಂಗೆ ತುಂಬ ಆಶ್ಚರ್ಯ ಆಗುತ್ತೆ. ಉಳಿದಂತೆ ಸೋನು ಅವ್ರಿಗೆ ಅಥವಾ ಶಹಜಹಾನ್ ಅವ್ರಿಗೆ ಒಳ್ಳೆಯದಾಗಲಿ. All the best.
Thank you sir, thank you so much.
ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ತುಂಬ ಬೋಲ್ಡಾಗಿ, ತುಂಬ ಧೈರ್ಯದಿಂದ, ಅಡ್ವೆಂಚರಸ್ ಸಾಹಸದಿಂದ ಮುನ್ನುಗ್ಗಿ ಇಡೀ ದೇಶವನ್ನು ಸುತ್ತು ಬಂದಿದ್ದಾರೆ. ನಾವು ಇವತ್ತು ಹೋಗಬೇಕು, ಇಲ್ಲಿಂದ ಎಲ್ಲೋ ನೆಲಮಂಗ್ಲಕ್ಕೆ ಹೋಗಬೇಕು ಅಂದರೆ ಒಂದೆರಡು ಸಲ ಯೋಚನೆ ಮಾಡ್ತೀವಿ, ಹೇಗೆ ಹೋಗ್ಬೇಕು, ಏನು ಬರಬೇಕು ಅಂತ. ಬಟ್ ಅವ್ರು ಇಡೀ ದೇಶನ ಸುತ್ಕೊಂಡ್ಬಂದಿದ್ದಾರೆ ಎರಡು ಸಲ. ಹ್ಯಾಟ್ಸ್ ಆಫ್ ಆ ಹೆಣ್ಮಕ್ಳಿಗೆ. ಈ ರೀತಿ ಧೈರ್ಯವಂತ ಹೆಣ್ಣುಮಕ್ಕಳ ಸಂಖ್ಯೆ ಜಾಸ್ತಿ ಆಗಲಿ. ಮುಗಿಸೋಕೆ ಮೊದಲು ನಾನು ಹೇಳೋದು, Sonu The Sanchari YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲೂ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲೂ ಇದ್ದಾರೆ, ಫಾಲೋ ಮಾಡಿ. ಯಾಕಂದರೆ ನಿಮಗೋಸ್ಕರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ತುಂಬ ಧೈರ್ಯ ವಹಿಸಿ ತಂದು ಕೊಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡೋಕ್ಕೆ ನಿಮ್ಮ ಬೆಂಬಲ ಇರಲಿ.
Yes, ಪ್ಲೀಸ್.
ಧನ್ಯವಾದ.